ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮೈಸೂರಿನ ಯರಗನಹಳ್ಳಿಯಲ್ಲಿ ಇರುವಂತಹ ಕರಿಗೌಡರ ಕುಟುಂಬಕ್ಕೆ ಬಂದಿದ್ದೀನಿ. ಸೊ ಅವರು ಕೂಡ ತಲೆ ತಲಾಂತರಗಳಿಂದ hori ಸಾಕೊಂಡು ಬರ್ತಾ ಇರುವಂತಹ ಕುಟುಂಬ. ಅವ್ರ ಮನೇಲಿರುವಂತಹ ಹೋರಿಗಳ ಪರಿಚಯವನ್ನ ನಿಮ್ಗೆ ಮಾಡ್ಕೊಡ್ಬೇಕು ಅಂತ ನಾನಿವತ್ತು ಇಲ್ಲಿ ಬಂದಿದ್ದೀನಿ. ಸೊ ಹಾಗಾದ್ರೆ ಬನ್ನಿ, ತಡ ಮಾಡದೆ ಅವ್ರನ್ನ ಮಾತಾಡಿಸ್ತಾ ಅವ್ರ ಮನೇಲಿರುವಂತಹ ಹೋರಿಗಳನ್ನ ಪರಿಚಯ ಮಾಡ್ಕೊಳ್ಳೋಣ. ಹಾಗೆ ಅವರು ಹೋರಿಗಳನ್ನ ಯಾವ ರೀತಿ ಸಾಕ್ತಾರೆ, ಹಾಗೆ ತಲೆ ತಲಾಂತರಗಳಿಂದ ಕೂಡ ಯಾವ ರೀತಿ ಸಾಕೊಂಡು ಬರ್ತಾ ಇದಾರೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸೊ ಹಾಗಾದ್ರೆ let's go. Hi, ನಮಸ್ತೆ.
ನಮಸ್ತೆ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ರಾಕೇಶ್ ಅಂತ. ನಮ್ಮ ತಾತನ ಹೆಸರು YK Srinivas, ಅವ್ರ ತಮ್ಮ YK ಸ್ವಾಮಿ.
ಹಾ
ನಮ್ಮೂರು ಬಂದು ಯರಗನಹಳ್ಳಿ, ಮೈಸೂರಲ್ಲಿ ಇರೋದು.
ಹಾ
ಲ್ಯಾಂಡ್ ಮಾರ್ಕ್ ಬಂದು ಹೊಸ ಮೆಗಾ ಡೈರಿ ಆಗಿದೆ, ಅದೇ ನಮ್ಮ ಲ್ಯಾಂಡ್ ಮಾರ್ಕ್.
ಹಾ ಹೌದಾ?
ಹೌದು
ಓಕೆ. ಸೊ ನೀವು ಕೂಡ hallikar ಹೋರಿಗಳನ್ನ ಸಾಕೊಂಡ್ ಬರ್ತಾ ಇದ್ದೀರಾ.
ಹೌದು
ಸೊ ತಲೆತಲಾಂತರಗಳಿಂದ ಕೂಡ ಸಾಕೊಂಡ್ ಬರ್ತಾ ಇರುವಂತಹ ಹಳ್ಳಿಕಾರನ್ನ ಸಾಕೊಂಡ್ ಬರ್ತಾ ಇರುವಂತಹ ಒಂದು ಕುಟುಂಬ. ಹೇಳಿ ನಿಮ್ಮ ಒಂದು ಫ್ಯಾಮಿಲಿ ಬಗ್ಗೆ, ನೀವು ಹಳ್ಳಿಕಾರನ್ನ ಸಾಕೋದಕ್ಕೆ ಯಾಕೆ ಇಷ್ಟು ಪ್ರೀತಿ ಪಟ್ಟು ಸಾಕ್ತಿದ್ದೀರಾ ಅನ್ನೋದ್ರ ಬಗ್ಗೆ ಹೇಳಿ.
ಮೇಡಮ್. ನಾವು hallikarನ ತುಂಬಾ ಪ್ರೀತಿಯಿಂದ ಸಾಕ್ತಾ ಇದೀವಿ ಮೇಡಮ್. ಅಂದ್ರೆ ನಮ್ಮ ತಾತ ಅವ್ರ ಕಾಲದಿಂದ ಸಾಕೊಂಡು ಬಂದಿದ್ದಾರೆ, ಹಂಗಾಗಿ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ ಹಾ
hallikar ಜೊತೆಗೆ ನಾವು ಬೇರೆ ಪ್ರಾಣಿಗಳನ್ನ ಸಾಕಿದೀವಿ. ನಮ್ hallikar ಬೇರೆ ಪ್ರಾಣಿ ಎಲ್ಲಾ ಪ್ರಾಣಿ ಮೇಲೂ ತುಂಬಾ ಒಲವು ಮೇಡಮ್, ಪ್ರೀತಿ.
ಪ್ರೀತಿ. ಏನೇನ್ ಸಾಕಿದ್ದೀರಾ ಬೇರೆ ಎಲ್ಲ?
ಬೇರೆ ಮೇಡಮ್ ಹಸು, ನಾಯಿ, ಪಾರಿವಾಳ, ಮೊಲ ಏನೇನ್ ಸಾಕೋದು ಎಲ್ಲಾನು ಸಾಕಿದೀವಿ.
ಹಾ
ಆದ್ರೆ hallikar ಮೇಲೆ ಸ್ವಲ್ಪ ಒಲವು ಜಾಸ್ತಿ, ಹಂಗಾಗಿ hallikar ಜಾಸ್ತಿ ಸಾಕಿದೀವಿ ಮೇಡಮ್.
ಹಾ ಓಕೆ. ಸೊ ಜಾತ್ರೆಗಳು ಮಾಡ್ತೀರಾ?
ಹಾ ಮೇಡಮ್, ನಾವು ಮಾಡೋದು ಒಂದೇ jatre, ಮುಡುಕುತೊರೆ ಒಂದೇ jatre ನಾವು ಮಾಡೋದು.
ಹ್ಮ್
ಈ ಸಲ ಪ್ಲಾನಿಂಗ್ ಇದೆ, ಚುಂಚನಕಟ್ಟೆ ಮಾಡ್ಬೇಕು ಅಂತ ಪ್ಲಾನಿಂಗ್ ಇದೆ, ನೋಡ್ಬೇಕು ಮೇಡಮ್, ಇನ್ನ ಕನ್ಫರ್ಮ್ ಮಾಡ್ಕೊಂಡಿಲ್ಲ, ನೋಡೋಣ.
ಹ್ಮ್ ಓಕೆ.
ವರ್ಷ ವರ್ಷ ಮುಡುಕ್ತಾರೆ ಮಾತ್ರ ಮಾಡ್ತೀವಿ ಮೇಡಮ್, ಮುಡುಕುತೊರೆ ಮಾಡ್ತೀವಿ.
ಮುಡುಕುತೊರೆ jatre ಮಾಡ್ತೀರಾ?
ಇದ್ರ ಜೊತೆಗೆ ಇನ್ನ ಒಂದ್ 2-3 ಜೊತೆ ಎತ್ಕೊಳ್ತಿರ್ತೀವಿ.
ಓಕೆ. ಹ್ಮ್
ಇಲ್ಲೂ ಮೆರವಣಿಗೆ ಮಾಡ್ತೀವಿ, ಜಾತ್ರೆಯಲ್ಲೂ ಮೆರವಣಿಗೆ ಮಾಡ್ತೀವಿ, ಮಾಡಿ jatre ಮಾಡ್ತೀವಿ ಮೇಡಮ್.
ಓಕೆ. ಹಾ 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 ಸೊ ಜಾತ್ರೆಗೆ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರುತ್ತೆ?
ಮೇಡಮ್ ಜಾತ್ರೆಗೆ ಅಂದ್ರೆ ವರ್ಷ ಪೂರ್ತಿ ಮನೇಲಿ ಒಂದ್ ಜೊತೆ ಎರಡ್ ಜೊತೆ ಇರುತ್ತವೆ ಈ ರೀತಿ.
ಹ್ಮ್
ಇದ್ರ ಜೊತೆ ಇನ್ನೊಂದ್ ಎರಡ್ ಜೊತೆ ತರ್ತೀವಿ.
ಹ್ಮ್
ತಂದಿ ಅವನ್ನೇನಾದ್ರು ಸ್ವಲ್ಪ ಬಣ್ಣ ಗಿಣ್ಣ ಕೆಟ್ಟಿದ್ರೆ ಅದನ್ನ ಸ್ವಲ್ಪ ಇನ್ನೊಂದ್ ಸ್ವಲ್ಪ ರೆಡಿ ಮಾಡಿ ನಾವು ಫುಡ್ ಕೊಟ್ಟೆಲ್ಲ ರೆಡಿ ಮಾಡಿ ಆ ಜಾತ್ರೆಗೆ ಹಾಕ್ತೀವಿ ಮೇಡಮ್.
ಹ್ಮ್ ಹಾ ಒಟ್ಟು jatre ಅಷ್ಟ್ರಲ್ಲಿ ಎಷ್ಟ್ ಜೊತೆ ಮಾಡ್ಕೊಳ್ತೀರಾ?
ಮೇಡಮ್ ಈಗ ಸ್ವಲ್ಪ ಈ ಲಂಪಿ ಸ್ಕಿನ್ ಡಿಸೀಸ್ ಇದೆಲ್ಲ ಬಂದು ಜಾತ್ರೆಗಳು ಸರಿಯಾಗಿ ಆಗಿರ್ಲಿಲ್ಲ. ಲಾಸ್ಟ್ ಇಯರ್ ಇಂದ jatre ಆಗ್ತಾ ಇದೆ.
ಹ್ಮ್ ಹೌದು. ಹ್ಮ್
ಅದಕ್ಕಿಂತ ಮುಂಚೆ ಕೊರೋನಾ ಸ್ಕಿನ್ ಡಿಸೀಸ್ ಅಂತೆಲ್ಲ ಆಗಿ jatre ಅಷ್ಟಾಗಿ ನಡೆದಿರ್ಲಿಲ್ಲ.
ಹ್ಮ್
ಅದಕ್ಕಿಂತ ಮುಂಚೆ ಎಲ್ಲ 4 ಜೊತೆ 3 ಜೊತೆ ಹಿಂಗ್ ಮಾಡ್ತಾ ಇದ್ವಿ.
ಓಕೆ. ಹಾ
ಈಗ ಈ ಇಯರ್ ಇಂದ ಮತ್ತೆ ಅದೇ ರೀತಿ ಮಾಡೋದಂತಿದೀವಿ.
ಓಕೆ.
ಮಧ್ಯೆ ಸ್ವಲ್ಪ ಒಂದ್ ಜೊತೆ ಈ ತರ ಆಗ್ಬಿಟ್ಟಿತ್ತು, ಸರಿ ಜಾತ್ರೆಗಳು ನಡೀತಾ ಇಲ್ಲೋ ಅನ್ನೋ ಕನ್ಫರ್ಮ್ ಇರದೆ ಆ ರೀತಿ ಆಗ್ಬಿಟ್ಟಿತ್ತು ಮೇಡಮ್ ಅಷ್ಟೇ.
ಹ್ಮ್ ಓಕೆ. ಹ್ಮ್ ಸೊ ಈ ಸಲ ಮುಡುಕುತೊರೆ ಜಾತ್ರೆ ರೆಡಿ ಮಾಡ್ತಾ ಇದ್ದೀರಾ?
ಮುಡುಕೋದ್ರೆ ರೆಡಿ ಮಾಡ್ತೀವಿ ಮೇಡಮ್.
ಇದು ಎಷ್ಟು ಹಲ್ಲಿಂದು?
ಇನ್ನೂ ಅಲ್ಲಾಗಿಲ್ಲ ಇದು. ಏನ್ ವರ್ಷದ ಮೇಲೆ ಒಂದು 2ರಿಂದ 3 ತಿಂಗಳು ಇರ್ಬೋದು ಇವ್ ಕೇಜು.
ಹೌದಾ? ಸೊ ಚೆನ್ನಾಗಿದೆ ಹೈಟ್ ಎಲ್ಲ, ಕಲರ್ ಎಲ್ಲ.
ನಾವು ಹೋದ್ಸಲಿ ಚುಂಚು ಇದ್ರಲ್ಲಿ ಬೇಬಿ ಜಾತ್ರೆ ತಂದಿದ್ದು ಮೇಡಮ್ ಇದನ್ನ.
ಯಾರ ಹತ್ರ ತಗೊಂಡಿದ್ರಿ ಬೇಬಿನಲ್ಲಿ?
ಮೇಡಮ್ ಅವ್ರಿಗೆ ಗೊತ್ತಿಲ್ಲ, ಯಾರೋ ವ್ಯಾಪಾರ ಮಾಡೋರು, ಅವ್ರ ಹತ್ರ ತಗೊಂಡ್ಬಂದಿದ್ದು ಹೋದ್ಸಲ.
ಓಕೆ. ಹಾ, ಎಷ್ಟಕ್ಕೆ ತಗೊಂಡಿದ್ರಿ ಬೇಬಿನಲ್ಲಿ ಇದನ್ನ?
ಮೇಡಮ್ ಅವಾಗ ನಮ್ಗೆ ಲಕ್ಷ ಚಿಲ್ಲರೆ ಆಗಿತ್ತು.
ಹ್ಮ್
ಚಿಕ್ಕ ಕರುಗಳು ಅವಾಗ ತಾನೇ ಹಾಲ್ ಬಿಟ್ಟಿದ್ವು ಇವು ಕರುಗಳು. ಅವು ತಗೊಂಡ್ ಬಂದು ನಾವು ಸ್ವಲ್ಪ ಹಾಲೆಲ್ಲ ಹಾಕೊಂಡು ರೆಡಿ ಮಾಡಿದ್ವಿ ಮೇಡಮ್.
ಹ್ಮ್
ಈಗ ಈ ಎತ್ತರಕ್ಕೆ ಬಂದಿದೆ
ಓಕೆ, ಏನ್ ಕೊಡ್ತೀರಾ ಫುಡ್ ನೀವು?
ಮೇಡಮ್. ಇವಕ್ಕೆ ರವೆ ಗಂಜಿ, ರವೆ ಬೂಸ, ಹುಳ್ಳಿಕಾಯಿ, ಪಪಾಯ, ಬಾಳೆಹಣ್ಣು, ಹಾಲು ಇಷ್ಟು ಕೊಡ್ತೀವಿ ಮೇಡಮ್.
ಹ್ಮ್ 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 ಗಂಜಿ ಡೈಲಿ ಕೊಡ್ತೀರಾ?
ಡೈಲಿ ಗಂಜಿ ಕೊಡ್ತೀವಿ ಮೇಡಮ್.
ಓಕೆ.
ಸ್ವಲ್ಪ ಇದೆಲ್ಲ ರೋಮ್ ಎಲ್ಲ ಕೆಟ್ಟಿತ್ತು, ಅದ್ ಬರೋಕ್ಕೋಸ್ಕರ ರವೆ ಗಂಜಿ ಕೊಡ್ತೀವಿ.
ಹ್ಮ್ ಓಕೆ, ರೆಗ್ಯುಲರ್ ಆಗಿ ಕೊಡ್ತೀರಾ?
ರೆಗ್ಯುಲರ್ ಆಗಿ ಗಂಜಿ ಕೊಡ್ತೀವಿ ಮೇಡಮ್. ರೆಗ್ಯುಲರ್ ಆಗಿ ಗಂಜಿ ಕೊಡ್ತೀವಿ.
ಓಕೆ.
ಹುಳ್ಳಿಕಾಯಿ ಇದೆ, ಹುಳ್ಳಿಕಾಯಿ ಹೈ ಪ್ರೋಟೀನ್ ಮೇಡಮ್ ಇದಕ್ಕೆ.
ಹಾ.
ಈಗ ಹುಳ್ಳಿಕಾಯಲ್ಲಿ ನೋಡ್ಬೋದು ನೀವು.
ಹ್ಮ್ ಹ್ಮ್ ಬೀನ್ಸ್ ಬರುತ್ತಲ್ವಾ ಅದನ್ನ ಹೆಂಗ್ ಕೊಡ್ತೀರಾ?
ಮೇಡಮ್ ಹಂಗೆ ತಿಂತವೆ ಇವು.
ಹಂಗೆ ಕೊಡ್ತೀರಾ?
ಅಭ್ಯಾಸ ಆಗೋದ್ರ ಮೇಲೆ ಡಿಪೆಂಡ್.
ಹ್ಮ್ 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 ಕೊಡೋದ್ರಿಂದ ಏನ್ ಬೆನಿಫಿಟ್ಸ್ ಇದೆ ಅಂತೀರಾ?
ಅಭ್ಯಾಸ ಆದ್ರೆ ಅವೇ ತಿಂತವೆ, ಏನ್ ತೊಂದ್ರೆ. ಬೆನಿಫಿಟ್ ಎಲ್ಲ ಶೈನಿಂಗ್ ಬರುತ್ತೆ, ಒಳ್ಳೆ ಮೈ ಕಟ್ ಕಟ್ತವೆ.
ಹ್ಮ್
ಈಗ ಹಿಂದೆ ನಮ್ ತಾತವರೆಲ್ಲ ಅವಾಗೆಲ್ಲ ಈ ತರ ಎಲ್ಲ ಫುಡ್ ಕೊಡ್ತಾ ಇರ್ಲಿಲ್ಲ.
ಹ್ಮ್ ಹಾ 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 ಆಕ್ಚುಲಿ ಹುರುಳಿಕಾಳು ಬೇರೆ ಬೇರೆ ಎಲ್ಲ ಕೊಡ್ತಾರೆ ಅಂತ ಕೇಳಿದೀನಿ, ಹುರುಳಿಕಾಯಿ ಅಂತ ನೀವು ಕೇಳ್ತಾ ಇರೋದು.
ಅವಾಗ ಕೊಡ್ತಿದ್ದೆ ಹುಳ್ಳಿಕಾಯಿ. ಅದ್ರಲ್ಲೇ ಏನಿದ್ರು. ಹುರುಳಿಕಾಯಿ ಅಂದ್ರೆ ಹಂಗೆ ರಾನೆ ಮೇಡಮ್, ಕಿತ್ಬಿಟ್ಟು ಹಾಕ್ಬೋದು.
ಹಾ ಹಾ ಹಾ
ಹುಳ್ಳಿಕಾಯಿನಾರು ಆಡ್ಸ್ಬಿಟ್ಟಾರು ಕೊಡ್ಬೋದು.
ಓಕೆ ಓಕೆ ಓಕೆ.
ಅವ್ರವ್ರ ಮೇಲೆ ಡಿಪೆಂಡ್ ಹಂಗ್ ಕೊಡ್ತೀವಿ.
ತಿನ್ನತ್ತೆ ಹುರುಳಿಕಾಯಿ ಕೊಟ್ರೆ?
ತಿನ್ನುತ್ತೆ ತಿನ್ನುತ್ತೆ ಮೇಡಮ್. ಹಸಿ ಇರೋದನ್ನು ತಿನ್ನುತ್ತೆ, ಒಣಗಿರೋದು ತಿನ್ನುತ್ತೆ.
ತಿನ್ನತ್ತೆ. ಹ್ಮ್
ಅದನ್ನ ಕೊಟ್ರೆ ನಮ್ಗೆ ಇನ್ ಬೇರೆ ಏನು ಎಕ್ಸ್ಟ್ರಾ ಸಪ್ಲಿಮೆಂಟ್ರಿನೇ ಬೇಕಾಗಲ್ಲ. ಅದೇ ಮೇನ್ ಆಗಿ ಕೊಟ್ರೆ ನಾವು ಒಳ್ಳೆ ಮೈ ಕಟ್ ಕಟ್ಟುತ್ತೆ, ಶೈನಿಂಗ್ ಬರುತ್ತೆ,
ಓಕೆ, ಚೆನ್ನಾಗಾಗತ್ತೆ ಅಂತ ಹೇಳ್ತೀರಾ?
ಇರುತ್ತೆ ಮೇಡಮ್.
ಸೊ ಈ ಸಲ ಜಾತ್ರೆಗೆ ಇದನ್ನೇ ಕೊಟ್ಬಿಡ್ತೀರಾ ಹೆಂಗೆ?
ನೋಡೋಣ ಮೇಡಮ್, ನಮ್ ರೇಟ್ ಬಂದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಇನ್ನೂ ಒಂದ್ ವರ್ಷ ಮನೇಲಿ ಇಟ್ಕೊಂಡಿರ್ತೀವಿ.
ಹ್ಮ್
ಈಗ ಇನ್ನ ಚಿಕ್ಕವಲ್ವಾ, ಇನ್ನ ಒಂದ್ 2-3 ವರ್ಷ ನಮ್ಮ ಮನೇಲಿ ಇಟ್ಕೊಂಡ್ರೆ ಎಲ್ಲಾಗವರೆಗೂ ಇಟ್ಕೊಂಡ್ರು ನಡೆಯುತ್ತೆ.
ಹಾ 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 ಹಾ
ನಮ್ ರೇಟ್ ಬಂದ್ರೆ ಕೊಡ್ತೀವಿ ಮೇಡಮ್ ಅಷ್ಟೇ.
ನಡೆಯುತ್ತೆ. ಓಕೆ ಓಕೆ. ಹಾ ಹಾ
ಮುಡುಕ್ತಾರೆ ತನಕ ಕೊಡಕ್ ಹೋಗಲ್ಲ. ಮುಡುಕೋದ್ರಾಗ ಇದ್ರ ಜೊತೆಗೆ ಇನ್ನ ಒಂದ್ 2 ಜೊತೆ ತಂದು ರೆಡಿ ಮಾಡಿ, ಇನ್ನ ಇದೆ ಉಂಟಿ ಎಲ್ಲ ಇದೆ, ಅದಕ್ಕೆಲ್ಲ ಜೊತೆ ಕೂಟ ಮಾಡಿ ಮುಡುಕ್ತರೆಯಲ್ಲಿ ಇದ್ ಮಾಡ್ತೀವಿ ಮೇಡಮ್.
ಹ್ಮ್ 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 ಓಕೆ. ಸೊ ಬೇಸಿಕಲಿ ನೀವೇನ್ ಮಾಡ್ತಿದ್ದೀರಾ?
ಮೇಡಮ್ ನಮ್ದು ಬಂದು BCom complete ಆಗಿದೆ.
ಹ್ಮ್ ಮತ್ತೆ ಇನ್ನೊಂದೇನು ಅಂತಂದ್ರೆ ರಾಕೇಶ್ ಅವರು ಡಿ ಬಾಸ್ ಅವರ ಪಕ್ಕ ಅಭಿಮಾನಿ ಇವರು.
ಹಾಗೆ ನಮ್ ಬಿಸ್ನೆಸ್ಗಳಿದೆ.
ಸೊ ಯಾವಾಗ್ಲೂ ಡಿ ಬಾಸ್ ಅವ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ.
ಹೌದು ಮೇಡಮ್. ಅಂದ್ರೆ
ಆಕ್ಚುಲಿ ಇವ್ರ ವಿಡಿಯೋ ಶೂಟ್ ತುಂಬಾ ದಿನಗಳ ಹಿಂದೆನೆ ಮಾಡ್ಬೇಕಿತ್ತು, ತುಂಬಾ ದಿನಗಳಿಂದ ಕರಿತಾ ಇದ್ರು, ಕಾರಣಾಂತರಗಳಿಂದ ತುಂಬಾ ಲೇಟ್ ಆಗ್ತಾನೆ ಹೋಗ್ತಾ ಇತ್ತು. ಸೊ ಇವತ್ತು ಕಾಲ ಕೂಡಿ ಬಂದಿದೆ ಇವ್ರ ವಿಡಿಯೋ ಮಾಡೋದಕ್ಕೆ. ಡಿ ಬಾಸ್ ಅವರ ಒಂದು ಕಟ್ಟ ಅಭಿಮಾನಿ ಅಂತಾನೆ ಹೇಳ್ಬೋದು. ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಾಸ್ ಮತ್ತೆ ನಮ್ಮ ಮಾವ ಇದಾರೆ, ದೊಡ್ಡ ಮಾವ, ನಮ್ಮ ತಾಯಿಯವ್ರ ಮೊದಲನೇ ಅಣ್ಣ.
ಹಾ. ಓಕೆ. ಹಾ
ಅವರು ಟೆರಿಷನ್ ಕಾಲೇಜಲ್ಲಿ ಕ್ಲಾಸ್ಮೇಟ್.
ಹಾ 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 ಓಕೆ.
ಟೆರಿಷನ್ ಸ್ಕೂಲಲ್ಲಿ ಕ್ಲಾಸ್ಮೇಟ್.
ಸ್ಕೂಲಲ್ಲಿ. ಹಾ ಹಾ ಹಾ
ಅದಾದ್ಮೇಲೆ ಇವಾಗ ಇನ್ನೊಬ್ರು ಜಗ್ಗಿ ಅಂತ ಇನ್ನೊಬ್ರು ಮಾವ ಇದಾರೆ. ನಾವು ಅವರು ಜೊತೆಲೇ ಇರ್ತಾರೆ, ಬಾಸ್ ಜೊತೆಲೇ ಇರ್ತಾರೆ ಯಾವಾಗ್ಲೂ.
ಹಾ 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 ಯಾವಾಗ್ಲೂ.
ಹಂಗಿಂದ ಅವ್ರಿಗೂ ನಮ್ಗೂ ಇದು ಅಷ್ಟೇ ಮೇಡಮ್, ಕ್ಲೋಸ್ ಇದೀವಿ.
ಹಾ, ಕ್ಲೋಸ್. ಎಷ್ಟ್ ಸಲ ಮೀಟ್ ಮಾಡಿದೀರಾ?
ಲೆಕ್ಕ ಇಲ್ಲ ಮೇಡಮ್, ತುಂಬಾ ಸಲ. ಈಗ
ಸೊ ಮೈಸೂರ್ ಬಂದಾಗೆಲ್ಲ ಮೀಟ್ ಮಾಡ್ತಿರ್ತೀರಾ ಹಂಗಾದ್ರೆ?
ಮೈಸೂರಿಗೆ ಬಂದಾಗೆಲ್ಲ ಮೊದ್ಲೆಲ್ಲ ಸಂಜೆ ಸ್ಪ್ರಿಂಗ್ಸ್ ಅಲ್ಲಿ ಇರ್ತಿದ್ವಿ.
ಹಾ ಹಾ ಹಾ
ಈಗ ರೇಡಿಯೇಷನ್ ಬ್ಲೂ ಇಲ್ಲ ತೋಟ ಎಲ್ಲಿ ಇರ್ತಾರೆ ಅಲ್ಲಿ, ಇಲ್ಲ ಬೇರೆ ಎಲ್ಲಾರು ಫ್ರೆಂಡ್ ತೋಟ ಈ ತರ ಇರುತ್ತಲ್ಲ, ಎಲ್ಲ ಎಲ್ಲಿ ಇರ್ತಾರೆ ಅಲ್ಲಿ ಮೀಟ್ ಮಾಡ್ತೀವಿ ಮೇಡಮ್.
ಹಾ ಹಾ ಓಕೆ ಓಕೆ. ಸೊ ಐಡೆಂಟಿಫೈ ಮಾಡ್ತಾರೆ ನೋಡಿದ ತಕ್ಷಣ?
ಹಾ ಮೇಡಮ್, ಮಾಡ್ತಾರೆ ಮಾಡ್ತಾರೆ.
ನೋಡಿದ ತಕ್ಷಣ ಐಡೆಂಟಿಫೈ ಮಾಡ್ತಾರೆ. ಓಕೆ.
ಅಂದ್ರೆ ಅವ್ರಿಗದೊಂದು ಮೇಡಮ್, ಅದೊಂದೇ ಗುಣಕ್ಕೆ ಇಷ್ಟಪಡ್ಬೇಕು.
ಹಾ
ನೀವು ಒಂದ್ ವರ್ಷದಿಂದ 2 ವರ್ಷದಿಂದ ನೋಡಿದ್ರು ಕಂಡಿಡಿತಾರೆ ಮತ್ತೆ, ಆ ಚಿನ್ನ ಚೆನ್ನಾಗಿದೆ, ಅಂತ ಮಾತಾಡ್ತಾರೆ.
ಹಾ ಕಂಡಿಡಿತಾರೆ. ಹಾ, ಸೊ ನೋಡಿ ಮಾತಾಡ್ತಾರೆ, ಅಷ್ಟು ಐಡೆಂಟಿಫೈ ಮಾಡ್ತಾರೆ ಅಂತ ಹೇಳ್ತೀರಾ.
ಹಾ, ಮಾತಾಡ್ತಾರೆ ಮೇಡಮ್. ಹಾ, ಮಾಡ್ತಾರೆ ಮೇಡಮ್.
ಅವ್ರ ಫಾರ್ಮ್ ನಲ್ಲಿ ಏನೇನೆಲ್ಲ ಹಸುಗಳಿದೆ?
ಮೇಡಮ್, ಅವ್ರ ಫಾರ್ಮಲ್ಲಿ ಏನಿಲ್ಲ ಅಂತ ಹೇಳಂಗಿಲ್ಲ.
ಹ್ಮ್
ಸಾಕ ಪ್ರಾಣಿ ಏನೇನಿದೆ ಎಲ್ಲ ಇದೆ ಮೇಡಮ್.
ಹ್ಮ್ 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 ಹ್ಮ್
ಪ್ರತಿ ಒಂದು ಎತ್ತು, ಕುರಿ, ಆಡು, ಹಂದಿ, ಕೋತಿ, ಎಮ್ಮು, ಆಸ್ಟ್ರಿಜ್ಜು, ಕುದುರೆಗಳು, ಇನ್ನೂ ಇದೆ ಬಾತುಕೋಳಿ, ಟರ್ಕಿ ಕೋಳಿ, ನಾಟಿ ಕೋಳಿ, ಪಾರಿವಾಳ, ಮೊಲ ಅದೆಲ್ಲ ಇದೆ ಮೇಡಮ್.
ಹ್ಮ್ ಹ್ಮ್ ಹಾ
ಮೊಲ ಎಲ್ಲ ನಾವೇ ಕೊಡ್ತೀವಿ ಮೇಡಮ್, ನಮ್ಮ ಹತ್ರನೇ ಸಾಕಿದೀವಿ.
ಹಾ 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 ಹೌದಾ?
ಮೊಲನೂ ಕೊಟ್ಟಿದೀವಿ ನಾವು ನಮ್ಮ ಫಾರ್ಮ್ಗೆ.
ಓಕೆ. ಹಾ, ಸಾಕಷ್ಟು ಪ್ರಾಣಿಗಳಿದೆ ಅಂತ ಹೇಳ್ತೀರಾ.
ಹೌದು ಮೇಡಮ್, ನಮ್ಮಲ್ಲಿ ಇದೆ.
ಹ್ಮ್ ಓಕೆ. ಸೊ ನಿಮ್ಗೂ ಪ್ರಾಣಿಗಳಂದ್ರೆ ತುಂಬಾ ಪ್ರೀತಿ ಅಂತ ಅನ್ಸುತ್ತೆ, ಎಲ್ಲಾ ಪ್ರಾಣಿಗಳನ್ನೂ ಸಾಕೊಂಡಿದ್ದೀರಾ?
ಹೌದು ಮೇಡಮ್, ಇದೆಲ್ಲ ನಮ್ಗೆ ನೇಚರಲ್ಲೇ ಮೇಡಮ್. ನಮ್ ತಾತ ನಮ್ಮ ಮಾವರೆಲ್ಲ ಸಾಕಿರೋದ್ರಿಂದ ನಾವು ಹುಟ್ಟಿ ಬೆಳೆದಂಗಿಂದ ನೋಡಿದೀವಲ್ಲ, ಹಂಗಾಗಿ ಚಿಕ್ಕ ವಯಸ್ಸಿಂದ ನಮ್ಗೆ ಇದು ಫುಲ್ ಒಲವು.
ಹಾ ಹ್ಮ್ ಹ್ಮ್ ಹಾ ಹಾ
ನಮ್ಮ ಮಾವನು ಅಷ್ಟೇನೆ, ನಮ್ಮ ಮಾವನ ಅಭಿನೇ ನಮಗ್ ಬಂದಿರೋದು.
ಹ್ಮ್ ಹ್ಮ್
ಅವರು ಎಲ್ಲಾ ತರ ಪ್ರಾಣಿನೂ ಸಾಕ್ತಾ ಇದ್ರು ನಾವು ಚಿಕ್ಕ ವಯಸ್ಸಿದ್ದಾಗಿಂದ.
ಹಾ ಹಾ
ಅದನ್ನ ನೋಡಿ ನೋಡಿ ನಾವು ನಮಗೂ ಸಾಕಕ್ ಕ್ರೇಜ್ ಬಂದು ಸಾಕ್ತಾ ಇದೀವಿ ಮೇಡಮ್.
ಸೊ ನಿಮ್ಗೂ ಪ್ರೀತಿ ಜಾಸ್ತಿ ಇದೆ.
ಆ ಪ್ರೀತಿ ಜಾಸ್ತಿ ಬಂದು ಇದ್ ಮಾಡಿದ್ವಿ ಮೇಡಮ್.
ಓಕೆ. ಹಾ, ಏನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ hallikar ಬಗ್ಗೆ?
hallikar ಮ್ಯಾಮ್ ಈಗ ಹೆಂಗಾಗ್ಬಿಟ್ಟಿದೆ, ಎಲ್ಲ ತರ್ತಾರೆ, ಒಂದ್ 2 ವರ್ಷ 3 ವರ್ಷ ಮಾಡ್ತಾರೆ ಜಾತ್ರೆನ, ಆಮೇಲೆ ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಈಗ ಒಂದ್ ಸ್ವಲ್ಪ ಯೂಟ್ಯೂಬ್ ಕ್ರೇಜ್ ಜಾಸ್ತಿ ಆಗ್ಬಿಟ್ಟಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾರೆ, ಒಂದ್ 2 ವರ್ಷ ಮಾಡ್ತಾರೆ.
ಹಾ ಹಾ
ಈಗ ಆಲ್ಮೋಸ್ಟ್ ಕ್ರೇಜ್ ಸ್ಟಾರ್ಟ್ ಆಗಿ ಒಂದ್ 2018 ಇಂದ ಸ್ಟಾರ್ಟ್ ಆಯ್ತು ಈ ಯೂಟ್ಯೂಬ್ ಅಲ್ಲೆಲ್ಲ ಬರಕ್ಕೆ.
ಹಾ
ಅದಕ್ಕಿಂತ ಮುಂಚೆ ಮಾಡಿರೋರೆಲ್ಲ ಹಳೆಯವರು, ಅವ್ರು ನಿಂತೋಗ್ಬಿಟ್ಟವ್ರೆ.
ಓಕೆ.
ಈಗ ಇವಾಗ ಯಾರು ಯೂಟ್ಯೂಬ್ ಎಲ್ಲ ನೋಡ್ಕೊಂಡ್ ಮಾಡ್ತಾ ಇದಾರೆ ಅವ್ರನ್ನ ನಿಲ್ಲಿಸ್ಬೇಡಿ ಅಷ್ಟೇ.
ಹ್ಮ್ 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 ಹ್ಮ್
ಈಗ ಒಂದ್ 2 ವರ್ಷ ಮಾಡೋದು, 3 ವರ್ಷ ಮಾಡೋದು, ಆಮೇಲೆ ನಿಲ್ಲಿಸ್ಬಿಡೋದು, ಆ ರೀತಿ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ಹಂಗ್ ಮಾಡ್ಬೇಡಿ, ಲೈಫ್ ಟೈಮ್ ಮಾಡಿ. ಆಮೇಲೆ ತುಂಬಾ ಆಡಂಬರ ಮಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಆಡಂಬರ ಮಾಡ್ಬಿಡೋದು, ಒಂದು ವರ್ಷ 2 ವರ್ಷ, ಆಮೇಲೆ ಅವರು ಇರೋದೇ ಇಲ್ಲ, ಲೀಸ್ಟ್ ಅಲ್ಲೇ ಇರಲ್ಲ ಅವರು, ಹಂಗೆ ಆಗೋಗ್ತಾ ಇದಾರೆ.
ಹಾ ಹಾ ಹಂಗ ಹೋಗ್ತಾರೆ. ಓಕೆ. ಹಾ,
ಅದಕ್ಕೆ ಸ್ವಲ್ಪ ಮಾಡಿದ್ರು ನೀ ಲೈಫ್ ಟೈಮ್ ಮಾಡಿ, ನಿಲ್ಸಕ್ ಹೋಗ್ಬೇಡಿ ಅಂತ ಹೇಳ್ತೀವಿ ಮೇಡಮ್.
ಮಾಡ್ಕೊಂಡೋಗಿ ಮಾಡ್ಕೊಂಡೋಗಿ ಅಂತ ಹೇಳೋದಕ್ಕೆ ಇಷ್ಟ.
ಇವಾಗ ಏನು ತಾಳು ಬಿಡ ಗೊತ್ತಿಲ್ದಿರೋರೆಲ್ಲ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲ ಅಂದ್ರೆ ಆ ರೀತಿ ಮಾಡ್ತಾ ಇದಾರೆ, ತುಂಬಾ ಖುಷಿ ಆಗುತ್ತೆ.
ಹ್ಮ್
ಈಗ ವಿಡಿಯೋಸ್ ಎಲ್ಲ ನೋಡಿ ಅವರು ಇನ್ಸ್ಪೈರ್ ಆಗಿ ತುಂಬಾ ಜನ ಕಟ್ತಾ ಇದಾರೆ, ನಮಗೊಂದು ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಈಗ ಮೊದ್ಲೆಲ್ಲ ನಾವ್ ಮೆರವಣಿಗೆ ಮಾಡಿದ್ರೆ ಇಲ್ಲ ರೋಡಲ್ಲಿ ವಾಕಿಂಗ್ ಹಿಡ್ಕೊ ಹೋದ್ರೆ ಇಲ್ಲೆಲ್ಲ ಸ್ವಲ್ಪ ಹೊರಗಡೆ ಬಂದಿರೋರು, ಅವ್ರು ಇವರು ಸಿಟಿಲಿ ಇರೋರು ಅಷ್ಟು ಗೊತ್ತಿರ್ಲಿಲ್ಲ hallikar ಅಂದ್ರೆ ಏನು ಅಂತ ಅವ್ರಿಗೆ.
ಹ್ಮ್ ಹ್ಮ್
ನಮ್ನೆ ಏನಿದು, ಏನಕ್ಕೆ ಹಿಂಗ್ ವಾಕಿಂಗ್ ಮಾಡಿಸ್ತಿದ್ರಾ, ಏನಕ್ಕೆ ಮೆರವಣಿಗೆ ಮಾಡ್ತಾ ಇದೀರಾ ಅಂತ ಕೇಳೋರು.
ಹಾ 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 ಹಾ
ಈಗ hallikar ಎಲ್ಲಾ ಕಡೆ ಸ್ವಲ್ಪ ಇದಾಗಿರೋದ್ರಿಂದ ನಿಮ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಇಂದ ಎಲ್ರಿಗೂ ಪಬ್ಲಿಕ್ ಆಗಿದೆ.
ಹಾ ಹಾ ಹ್ಮ್
ಹಂಗಾಗಿ ಎಲ್ರಿಗೂ ಗೊತ್ತಾಗುತ್ತೆ. ಹೋಗ್ತಾ ಇದ್ರೆ ಅವ್ರು ಏನಿದು ಅಂತ hallikar hallikar ಅಂತ ಕೂಗ್ತಾರೆ, ಅದೊಂದು ಖುಷಿ ಆಗುತ್ತೆ ಮೇಡಮ್.
ಕೂಗ್ತಾರೆ, ಖುಷಿ ಆಗತ್ತೆ. ಹಾ.
ಅದ್ ನಿಮ್ಗೆ thanks ಹೇಳ್ಬೇಕು ಅದ್ರಿಗೆ.
ಮತ್ತೆ ಮೆರವಣಿಗೆ ಅಂದ್ರೆ ಎಲ್ಲೆಲ್ಲಿ ಮಾಡ್ತೀರಾ? ಇಲ್ಲೇ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತೀರಾ?
ಮೇಡಮ್, ಇಲ್ಲಿ ನಮ್ಮ ಊರಲ್ಲಿ ಎಲ್ಲಿ ಪ್ರಮುಖ ಬೀದಿಗಳು ಇರ್ತವೆ ರಂಗನಹಳ್ಳಿ ಗ್ರಾಮದಲ್ಲಿ, ಅಲ್ಲಿ ನಮ್ ಗ್ರಾಮಸ್ಥರು, ನಮ್ ಫ್ರೆಂಡ್ಸು ಯಾರ್ಯಾರು ಇರ್ತಾರೆ ಎಲ್ಲ ಸೇರ್ಕೊಂಡು ಯಾರಿಗ್ ಉಳವಿರುತ್ತೆ ಅವರೆಲ್ಲ ಬರ್ತಾರೆ.
ಹಾ ಹ್ಮ್ ಹ್ಮ್
ಅವಾಗ ಮಾಡಿ ಇಲ್ಲಿ ಮೆರವಣಿಗೆ ಮಾಡ್ತೀವಿ.
ಹ್ಮ್ ಹ್ಮ್ ಮಾಡ್ಕೊಂಡ್ ಆಮೇಲೆ ಜಾತ್ರೆಗೆ ಹೋಗ್ತೀರಾ?
ಆ ಜಾತ್ರೆಗೆ ಹೋಗ್ತೀವಿ, ಜಾತ್ರೆಯಲ್ಲೂ ಮೆರವಣಿಗೆ ಮಾಡ್ತೀವಿ ಮೇಡಮ್, ಅಲ್ಲೂ ಮೆರವಣಿಗೆ ಮಾಡ್ತೀವಿ.
ಅಲ್ಲೂ ಮೆರವಣಿಗೆ ಮಾಡ್ತೀರಾ? ಓಕೆ. ಜಾತ್ರೆಲೆಲ್ಲ ಇರ್ತೀರಾ ಹೋದ್ರೆ? ಎಷ್ಟ್ ದಿನ ಇರ್ತೀರಾ ನೀವುನು?
ಮೇಡಮ್, ಒಂದ್ 3 ರಿಂದ 4 ದಿವಸ ಇರ್ತೀವಿ ಮೇಡಮ್ ನಾವು.
3 ದಿನ 4 ದಿನ ಇರ್ತೀರಾ?
4 ದಿವಸ ಇರ್ತೀವಿ.
ಹ್ಮ್ ಹ್ಮ್
ಕಮಿಟಿಗೆಲ್ಲ ಏನ್ ಹಾಕಕ್ ಹೋಗಲ್ಲ, ಜಾತ್ರೆ ಇದ್ ಮಾಡ್ಕೊಳ್ತೀವಿ, ಮೆರವಣಿಗೆ ಮಾಡ್ಕೊಳ್ತೀವಿ.
ಕಮಿಟಿಗೆ ಹಾಕಲ್ಲ?
ಕಮಿಟಿಗೆ ಹಾಕಲ್ಲ ಮೇಡಮ್ ನಾವು ಯಾವಾಗ್ಲೂ.
ಹ್ಮ್
ನಮ್ಮಿಂದ ಹೋಗಿರೋ ಎತ್ಕೊಂಡು ಬೇರೆಯವ್ರು ಹಾಕಿದ್ದಾರೆ, ಕಮಿಟಿಗೆ ಹಾಕಿ ಬೇಬಿಲೆಲ್ಲ ಪ್ರೈಸ್ ಎಲ್ಲ ಹೊಡೆದಿದ್ದಾರೆ.
ಹ್ಮ್ ಹ್ಮ್
ನಾವ್ ಯಾವ ಕಮಿಟಿಗೆ ಏನು ಹಾಕಕ್ ಹೋಗಲ್ಲ, ಶೋಕಿ ಮಾಡ್ಕೊಳ್ತೀವಿ, ಜಾತ್ರೆ ಇದ್ ಮಾಡ್ಕೊಳ್ತೀವಿ, ಇಟ್ಕೊ ಬರ್ತೀವಿ ಅಷ್ಟೇ ಮೇಡಮ್.
ಓಕೆ. ಇಟ್ಕೊಂಡ್ ಬರ್ತೀರಾ? ಖುಷಿ ಅಂತ ಅನ್ಸುತ್ತಾ ಜಾತ್ರೆಗೆಲ್ಲ ಹೋದ್ರೆ?
ಓ ಸೇಲ್. ಹಾ ಮೇಡಮ್, ಅದೊಂದು ನಮ್ಗೆ ವರ್ಷದಿಂದ ಈ ನೆಕ್ಸ್ಟ್ ಆ ದಿನ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ನಾವು.
ಹಾ,
jatre ಯಾವಾಗ ಬರುತ್ತೆ ಬರುತ್ತೆ ಅಂತ.
ಓಕೆ. ಹ್ಮ್.
ಈ ನ್ಯೂ ಇಯರ್ ಬಂದ್ರೆ ನಮ್ಗೆ ಅದೊಂದು ಖುಷಿ.
ಖುಷಿ. ಹಾ
ನ್ಯೂ ಇಯರ್ ಯಾವ ಇಯರ್ ನಾವ್ ಏನು ಅಷ್ಟೊಂದು ಸೆಲೆಬ್ರೇಟ್ ಮಾಡಲ್ಲ ಅಷ್ಟೊಂದು ಖುಷಿಯಿಂದ.
ಹಾ.
jatre ಅಂದ್ರೆ ಒಂದ್ ವರ್ಷದಿಂದ ವರ್ಷದ ತನಕನೂ ನಾವು ಕಾಯ್ತಾ ಇರ್ತೀವಿ, ಯಾವಾಗ ಬರುತ್ತೆ ಮುಡುಕುತೊರೆ jatre, ಅದೊಂದು ಫೇವ್ರೇಟ್, ಅದೊಂದೇ ನಾವು ಇದ್ ಮಾಡೋದು.
ಕಾಯ್ತಾ ಇರ್ತೀರಾ ಯಾವಾಗ ಬರುತ್ತೆ jatre. ಹಾ ಹಾ ಹಾ.
ಇನ್ ಬೇರೆ ಜಾತ್ರೆಗಳಿಗೆಲ್ಲ ಹೋಗ್ತೀವಿ, ಇಷ್ಟ ಆದ್ರೆ ಪರ್ಚೇಸ್ ಮಾಡ್ತೀವಿ, ಎಲ್ಲ ಬರ್ತೀವಿ, ಆ ರೀತಿ ಇರುತ್ತೆ.
ಹ್ಮ್. ಹಾ. ಹ್ಮ್.
ಆದ್ರೆ jatre ಮಾತ್ರ ಮುಡುಕುತೊರೆ ಒಂದೇ ಮಾಡೋದು.
ಮುಡುಕುತ್ತಾರೆ. ಸಾಮಾನ್ಯವಾಗಿ ನೀವು ಕಡೆ ಹಲ್ಲಿನ ಎತ್ತನ್ನ ಕಟ್ಟೋದಿಲ್ಲ ಅಂತ ಹೇಳಿದ್ರಿ. ಹಾಲಲ್ಲೂ ಇಲ್ಲ ಅಂದ್ರೆ?
ಅಂದ್ರೆ ಮೇಡಮ್ ಹಿಂದೆ ನಮ್ ತಾತವ್ರು ಇಂದನೂ ಹಂಗ್ ಕಟ್ಕ ಬಂದಿದ್ದಾರೆ, ಹಾಲಲ್ಲೂ ಇಲ್ಲ ಎರಡಲ್ಲಿ ಈ ತರ ಕಟ್ಕ ಬಂದಿದ್ದಾರೆ.
ಹ್ಮ್ ಹ್ಮ್.
ನಮಗ್ ಕಟ್ಬೇಕಂತ ನಮ್ಗ್ ಆಸೆ ಇದೆ.
ಹಾ ಹಾ ಹಾ.
ನಮ್ಗೆ ಏನಾದ್ರು ಸ್ವಲ್ಪ ದೈತ್ಯವಾಗಿ ನಾನ್ ನಿಂತ್ಕೊಂಡ್ರೆ ನಮ್ಗಿಂತ ಹೈಟ್ ಇರ್ಬೇಕು, ಆ ರೀತಿ ಸಾಕ್ಬೇಕು ಅನ್ನೋ ಗತ್ತಾಗಿರ್ಬೇಕು, ಆ ತರ ಸಾಕ್ಬೇಕು ಅಂತ ಆಸೆ ಇದೆ.
ಹೌದೌದು, ಅದು ನೋಡೋದಕ್ಕೆ ಒಂಥರ ಗತ್ತು ಚೆನ್ನಾಗಿರುತ್ತೆ. ಹಾ. ಹ್ಮ್.
ಮುಂದಿನ ದಿನ ಈ ಸರಿ ಒಂದ್ ಜೊತೆ ಕಡೆಯಲ್ಲಿ ತರವ ಅಂತ ಇದೀವಿ, ನೋಡೋಣ ಮೇಡಮ್, ತರ್ತೀವಿ.
ಹಾ ಹಾ ಹಾ. ಓಕೆ.
ಇನ್ ಮುಂದೆನೂ ಅಷ್ಟೇನೆ ಕಡೆಯಲ್ಲಿ ಒಂದ್ ಜೊತೆ ಮನೇಲಿ ಸಾಕ್ಬೇಕು ಅಂತ ಇದೀವಿ. ಈಗ ವರ್ಷ ಪೂರ್ತಿ ಅಲ್ಲಾಗಿರೋದು ಅಲ್ಲಾಗಿ ಆಗಿಲ್ದಿರೋದು ಈ ತರ ಸಾಕ್ತಾ ಇದ್ವಿ.
ಹಾ.
ಕಡೆಯಲ್ಲಿ ಒಂದ್ ಜೊತೆ ಮನೇಲಿ ಇಡ್ಬೇಕು ಅನ್ನೋದು ಆಸೆ ಇದೆ ಮೇಡಮ್.
ಆಸೆ ಇದೆ. ಹ್ಮ್. ಮತ್ತೆ ನಿಮ್ಮ ತಾತ ಅವ್ರು ಹೇಳ್ತಾ ಇದ್ರು, ಒಡಹುಟ್ಟಿದವರು ಮೂವಿನಲ್ಲಿ ರಾಜ್ಕುಮಾರ್ ಅವರು ಏನು ಬಂಡಿನಲ್ಲಿ ಕಟ್ಕೊಂಡು ಓಡಿಸ್ತಾರೆ ಎತ್ತುಗಳನ್ನ, ಅಂಬರೀಶ್ ಅವರು ಮತ್ತೆ ರಾಜ್ಕುಮಾರ್ ಸರ್ ಅವರು. ಸೊ ಆ ಎತ್ತುಗಳು ನಮ್ದೇ, ಸೊ ನಾವೇ ಕೊಟ್ಟಿದ್ದು ಅಂತ ಹೇಳಿದ್ದಾರೆ.
ಹೌದು ಮೇಡಮ್, ಅವಾಗಿನ್ನ ನಾವು ಅವಾಗಿನ್ನ ಹುಟ್ಟೇ ಇರ್ಲಿಲ್ಲ.
ಅದ್ರ ಬಗ್ಗೆ ಹೇಳೋದಾದ್ರೆ? ಹಾ.
ನಾವು ಫೋಟೋಸ್ ಇದೆ ಮನೇಲಿ, ಅದನ್ನ ನೋಡಿ ಫಿಲಂ ನೋಡಿ ಅದ್ರಿಂದ ನಮಗೂ ಗೊತ್ತಾಗಿರೋದು, ನಮಗೂ ಖುಷಿ ಆಗುತ್ತೆ.
ಓಕೆ. ಹಾ. ಹ್ಮ್ ಹ್ಮ್.
ಈಗ ನಾವ್ ಅವಾಗ ಹುಟ್ಟೇ ಇರಲಿಲ್ಲ, ಇನ್ ಎಷ್ಟ್ ಜನರೇಷನ್ ಹೋದ್ರು ಅದನ್ನ ಹೇಳ್ಬೋದು ನಾವು ಅವಾಗಿನ ಇದ್ರಲ್ಲೇ ನಾವು ಶೂಟಿಂಗ್ ಕೊಟ್ಟಿದ್ವಿ ಅನ್ನೋದೊಂದು ಖುಷಿ ಇರುತ್ತೆ ಮೇಡಮ್.
ಹಾ ಹಾ ಹಾ. ಹೌದು. ಹ್ಮ್ ಹ್ಮ್ ಹ್ಮ್.
ಆವಾಗ್ಲೇ ದುಡ್ಡೆತ್ತು ಮೇಡಮ್ ಅವು ಈ ಸುತ್ತಮುತ್ತ ಹಳ್ಳಿಗಳಿಗೆನೆ ನಮ್ಮನೇಲೆ ಅವು ದುಡ್ಡೆತ್ತು.
ಹಾ ಹಾ ಹಾ.
ಅದ್ರಿಂದ ಅವರೇ ಸೆಲೆಕ್ಟ್ ಮಾಡಿ ಇದ್ ಮಾಡ್ಕೊಂಡಿದ್ರು ಅವರೇ, ರಾಜ್ಕುಮಾರ್ ಸರ್ ಮತ್ತೆ ಅಂಬರೀಶ್ ಸರ್.
ಹ್ಮ್ ಹ್ಮ್. ಎಷ್ಟೆಲ್ಲ ಆಗಿತ್ತಾ ಎತ್ತುಗಳವಾಗ?
ಮೇಡಮ್ ಕಡೆಯಲ್ಲಿತ್ತು ಅವಾಗ.
ಕಡೆಯಲ್ಲಾಗಿತ್ತು, ಕಡೆಯಲ್ಲಿತ್ತು. ಹ್ಮ್ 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 ಹ್ಮ್
ಅಂದ್ರೆ ಕಡೆಯಲ್ಲಿ ಕಟ್ತಾ ಇದ್ವಿ, ಕೆಲ್ಸ ಇರ್ತಾ ಇತ್ತು ಜಾಸ್ತಿ, ಕಡೆಯಲ್ಲಿ ಕಟ್ತಾ ಇದ್ವಿ. ಅಂದ್ರೆ ರೀಸೆಂಟ್ ಈಗ ಸ್ವಲ್ಪ ಕಡೆಯಲ್ಲಿ ಕಟ್ಟೋದು ಸ್ಟಾಪ್ ಮಾಡಿದ್ವಿ, ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಮೇಡಮ್, ಕಡೆಯಲ್ಲಿ ಕಟ್ತೀವಿ.
ಹ್ಮ್. ಮತ್ತೆ ಸ್ಟಾರ್ಟ್ ಮಾಡ್ತೀರಾ? ಓಕೆ. ಹ್ಮ್. ಖುಷಿ ಅಂತ ಅನ್ಸುತ್ತೆ ಮೂವಿ ನೋಡಿದಾಗ, ನಿಮ್ಮ ಎತ್ತುಗಳನ್ನ ನೋಡಿದಾಗ, ಇದು ನಮ್ಮ ಎತ್ತು ಅಂತ.
ಖುಷಿ ಆಗುತ್ತೆ. ಆ ಸೀನ್ ನೋಡಕ್ಕೋಸ್ಕರನೇ ಮೂವಿ ಬಂದ್ರು ಸ್ಕಿಪ್ ಮಾಡದೆ ಆ ಸೀನ್ ಯಾರು ನೋಡಕ್ಕೋಸ್ಕರನಾದ್ರೂ ಇದ್ ಮಾಡ್ತೀವಿ ಮೇಡಮ್.
ಹಾ, ನೋಡ್ತೀರಾ, ಖುಷಿ ಅಂತ ಅನ್ಸುತ್ತೆ ನಮ್ಮ ಎತ್ತು ಬಂದಿದೆ ಅಂತ.
ಹೌದು. ಹೌದು ಮೇಡಮ್, ಯಾರಿಗಾರ ನಮ್ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತೀವಿ ಇದು ನಮ್ದು ಎತ್ತು ಅಂತ ಅಂತ ಅಂದ್ಬಿಟ್ಟು.
ಹಾ, ನಿಮ್ದು ಎತ್ತು ಅಂತ. ಓಕೆ.
ಅದೆಲ್ಲ ಒಂದು ಖುಷಿ ಮೇಡಮ್. ಅಂದ್ರೆ ಇವಾಗಾದ್ರೆ ಯೂಟ್ಯೂಬ್ ಎಲ್ಲ ಇದೆ, ನಮ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಐತೆ ಅಂತನಾರು ತೋರ್ಸ್ಬೋದು, ರೀಲ್ಸ್ ಎಲ್ಲಾರು ತೋರ್ಸ್ಬೋದು.
ಹ್ಮ್. ಹೌದೌದು.
ಅವಾಗಿನ ಜನರೇಷನ್ಗೆ ಅದೇ ಅಲ್ವಾ ಮೇಡಮ್, ನಮ್ ಎತ್ತು ಈಗ ಇನ್ಯಾರ್ದು ಅಷ್ಟು ಇರಲ್ಲ.
ಮೂವಿ. ಹಾ
ಅವಾಗಿನ ಜನರೇಷನ್ ಏನೇ ಕಟ್ಟಿದ್ರು ಅಷ್ಟೊಂದು ಇನ್ನೂ ಇದಾಗಿರಲಿಲ್ಲ.
ಹಾ. ಹೌದೌದು.
ಫಿಲಮ್ ಇದ್ರಲ್ಲಿ ತೋರ್ಸ್ಬಿಟ್ಟು ನಮ್ ಎತ್ತಿದೆ ಅಂತನಾರು ಹೇಳ್ಬೋದು.
ಪ್ರೈಡ್ ಅಂತ ಅನ್ಸುತ್ತೆ ನೋಡೋದಕ್ಕೆ.
ಹೌದು ಮೇಡಮ್,
ಹೌದು. ಈಗ ಸಾಕಷ್ಟು ಜನ ಯೂತ್ಸ್ ಹಳ್ಳಿಕಾರ್ನ ಸಾಕೋದಕ್ಕೆ ಮುಂದೆ ಬರ್ತಾ ಇದಾರೆ. ಆ ವಿಡಿಯೋಸ್ ಗಳನ್ನ ನೋಡಿ ಇನ್ಸ್ಪೈರ್ ಆಗಿ ತುಂಬಾ ಜನ ಕರುಗಳನ್ನಾದ್ರೂ ಕೆಲವರೆಲ್ಲ ಕಟ್ಟಿದ್ದಾರೆ. ತುಂಬಾ ಜನ ಕಾಲ್ ಮಾಡಿ ನಂಗೂ ಹೇಳ್ತಾರೆ, ಮೇಡಮ್ ನಿಮ್ ವಿಡಿಯೋಸ್ ಗಳನ್ನ ನೋಡಿ ತುಂಬಾ ಇಷ್ಟ ಆಗುತ್ತೆ, ನಮಗೂ ಕಟ್ಬೇಕು ಅಂತ ಅನ್ಸುತ್ತೆ.
ಹೌದು
ಸೊ ನಾವು ಕೂಡ ಹಳ್ಳಿಕಾರ್ನ ಕಟ್ಟಕ್ ಸ್ಟಾರ್ಟ್ ಮಾಡಿದೀವಿ. ಕೆಲವ್ರು ಆಗದೆ ಇರೋರು ಒಂದು ಕರುನಾದ್ರೂ ಕಟ್ಟಿದ್ದಾರೆ. ಕಾಲ್ ಮಾಡಿ ಫೋಟೋಸ್ ಗಳನ್ನ ಕಾಲ್ ಮಾಡ್ತಾರೆ, ಫೋಟೋಸ್ ಗಳನ್ನ ಕಳಿಸ್ತಾರೆ ವಾಟ್ಸ್ಆಪ್ ಅಲ್ಲಿ, ಮೇಡಮ್ ಇದು ನಾನ್ ತಗೊಂಡ್ ಬಂದಿದ್ದೀನಿ ಕರು, ನೋಡಿ ಹೇಗಿದೆ, ಚೆನ್ನಾಗಿದೆ ಅಂತ. ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ಈ ರೀತಿ ನೀವು ಯೂತ್ಸ್ ಎಲ್ಲ ಮುಂದೆ ಬಂದು ಈ ತರ ಹಳ್ಳಿಕಾರ್ನ ಕಟ್ತಾ ಇರೋದಕ್ಕೆ ಕೇಳೋದಾಗಿರ್ಬೋದು, ನೋಡೋದಾಗಿರ್ಬೋದು, ತುಂಬಾ ಒಂಥರ ಖುಷಿ ಅಂತ ಅನ್ಸುತ್ತೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಈಗ ತುಂಬಾ ಜನ ಯೂತ್ಸ್ ಕಟ್ತಾ ಇದಾರೆ. ಈಗ ಹಳಬ್ರೆಲ್ಲ ಸ್ವಲ್ಪ ಜನ ಕಡಿಮೆ ಆಗ್ಬಿಟ್ರು.
ಹ್ಮ್.
ಫಸ್ಟ್ ಇದ್ರಲ್ಲ ಹಳೆ ಹಳೆ ತಲೆ ಉಳಿಗೂ <laughs> ಎಲ್ಲ ಹೋಗ್ಬಿಟ್ರು.
ಹಾ ಹಾ
ಈಗ ಯೂತ್ಸ್ ಏನಿಲ್ಲ ಕಟ್ಟಿ ಎಲ್ಲ ಮಾಡಿ, ಆದ್ರೆ ಸ್ವಲ್ಪ ಎಜುಕೇಶನ್ ಡ್ರಾಪ್ ಮಾಡ್ಬಿಡ್ತಾ ಇದಾರೆ.
ಹಾ. ಹ್ಮ್.
ಇದ್ರು ಕಡೆ ಬಂದು ಕ್ರೇಜ್ ಜಾಸ್ತಿ ಆಗಿ ಒಂದ್ PUCಗೆ ಇಲ್ಲ ಡಿಗ್ರಿ ಇನ್ಕಂಪ್ಲೀಟ್ ಮಾಡೋದು, PUCಗೆ ಇನ್ಕಂಪ್ಲೀಟ್ ಮಾಡೋದು, ಈ ರೀತಿ ಮಾಡ್ತಾ ಇದಾರೆ.
ಕ್ರೇಜ್ ಜಾಸ್ತಿ ಆಗಿ. ಹಾ. ಹ್ಮ್ ಹ್ಮ್
ಏನ್ ಇದ್ರ ಜೊತೆಗೆ ಸ್ವಲ್ಪ ಎಜುಕೇಟೆಡ್ ಆಗಿ ಒಂದು ಅಟ್ಲೀಸ್ಟ್ ಡಿಗ್ರಿನೋ ಇಲ್ಲ ಡಬಲ್ ಡಿಗ್ರಿ MBA ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾ
ಎಜುಕೇಶನ್ ಮಾಡ್ತಾ ಇದನ್ನು ಕಟ್ಟಿ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ನಿಮ್ದು ಜಾಯಿಂಟ್ ಫ್ಯಾಮಿಲಿ ಅಂತ ಕೇಳ್ದೆ, ಎಲ್ಲರೂ ಕೂಡ ಒಟ್ಟಾಗಿದ್ದೀರಾ, ಹೆಂಗ್ ಏನ್ ಹೇಳಕ್ ಇಷ್ಟಪಡ್ತೀರಾ ಫ್ಯಾಮಿಲಿ ಬಗ್ಗೆ?
ಮೇಡಮ್, ಫ್ಯಾಮಿಲಿ ಅಂದ್ರೆ ಎಲ್ಲ ಮನೆಗಳು ಸಪ್ರೇಟ್ ಇದೆ.
ಹಾ.
ಸಪ್ರೇಟ್ ಇದ್ರು ಈ ಹಸುಗಳು ಸಾಕೋದು, ಪ್ರಾಣಿಗಳು ಸಾಕೋದು ಎಲ್ಲಾದ್ರಲ್ಲೂ ಒಟ್ಟಿಗೆ ಇರ್ತೀವಿ ಮೇಡಮ್.
ಹ್ಮ್ ಹ್ಮ್
ಎತ್ಗಳು ಸಾಕೋದ್ರ ಇರ್ಬೋದು, ಯಾವುದೇ ಪ್ರಾಣಿ ಸಾಕೋದ್ರ ಮೇಲೆ ಭೇದ ಭಾವ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಬ್ರು ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ, ತಾತ, ನಮ್ಮ ಮಾವನ ಮಕ್ಕಳು ಎಲ್ಲರೂ ಕೆಲಸ ಮಾಡ್ತಾರೆ.
ಹಾ ಹಾ
ಆ ರೀತಿ ಮಾಡೋದ್ರಿಂದನೇ ನಾವು ಇಷ್ಟು ಪ್ರಾಣಿಗಳು ಸಾಕಕ್ ಸಾಧ್ಯ ಆಗಿರೋದು, ಇಷ್ಟು ಇದಾಗಿ ಮೇಂಟೈನ್ ಮಾಡಕ್ಕಾಗಿರೋದು.
ಹಾ.
ಇಲ್ಲ ಅಂದ್ರೆ ಕಷ್ಟ ಆಗೋದು ಮೇಡಮ್.
ಓಕೆ.
ಹಂಗಾಗಿ ಎಲ್ರೂ ಮಾಡ್ತೀವಿ ಮೇಡಮ್, ಕೆಲಸ ಎಲ್ರು ಮಾಡ್ತೀವಿ.
ಹ್ಮ್
ಜಾತ್ರೆ ಟೈಮ್ಗೆ ನಮ್ಮ ತಾತ ಅವರ ಅಣ್ಣ ತಮ್ಮದಿರು ಎಲ್ಲ ಒಗ್ಗಟ್ಟಾಗಿ ಎಲ್ಲ ಶೇರ್ ಮಾಡಿ ಒಂದೊಂದ್ ಕೆಲಸ ಒಬ್ಬೊಬ್ರು ವಹಿಸ್ಕೊಂಡು ಈ ರೀತಿ ಇದೀವಿ.
ಹ್ಮ್. ಹಾ ಹಾ
ಏನೇ ಮಾಡಿದ್ರು ಮೇಡಮ್ ರಿಲೇಟಿವ್ಸ್ ಬಿಟ್ಕೊಡ್ಬೇಡಿ ಅಂತ ಕೇಳಕ್ ಇಷ್ಟಪಡ್ತೀನಿ.
ಹಾ. ಓಕೆ, ಫ್ಯಾಮಿಲಿ ಬಿಟ್ಕೊಡ್ಬೇಡಿ.
ಫ್ಯಾಮಿಲಿ ಬಿಟ್ಕೊಡ್ಬಾರ್ದು. ಇವಾಗ ನಾನು ಒಬ್ನೇ ಕಟ್ಕೊಂಡು ನಾನು ಒಬ್ನೇ ಹೋಯ್ತೀನಿ ಅಂದ್ರೆ ಮಾಡಕ್ಕಾಗಲ್ಲ, ಇಲ್ಲ ನಮ್ ತಾತ ಒಬ್ರೇ ಮಾಡಕ್ಕಾಗಲ್ಲ.
ಹಾ ಹಾ.
ಎಲ್ಲಾರು ಇದ್ರೇನೆ ಮಾಡಕ್ಕಾಗೋದು. ಏನೇ ಒಂದ್ ಜಾತ್ರೆ ಮಾಡ್ಬೇಕಾದ್ರು, ಏನೇ ಒಂದ್ ಮಾಡ್ಬೇಕು, ಇದ್ ಮಾಡ್ಬೇಕಾದ್ರು. ಇವತ್ತು ಯಾರೋ ಈಗ ನಮ್ಮ ಮಾವ ಹುಲ್ಲಾಕೋರು ಇರಲ್ಲ ಅಂತಂದ್ರೆ ನಾವ್ ಬಂದ್ ಹಾಕ್ಬೋದು. ಹಂಗಾಗಿ ಒಗ್ಗಟ್ಟಿದ್ರೆ ಎಲ್ಲಾದ್ರೂ ಸಕ್ಸಸ್ ನೋಡ್ಬೋದು ಮೇಡಮ್.
ಹೌದು.
ಹಾ
ಓಕೆ. ಈಗ ಇನ್ನ ಒಂದು ಕರು ಇದೆ ಇವ್ರದ್ದು, ಬನ್ನಿ ಅದನ್ನ ನೋಡೋಣ.
ಹಾ ಮೇಡಮ್, ಇವನ ಹೆಸರು ಧನುಷ್ ಅಂತ, ನಮ್ಮ ಮಾವನ್ ಮಗ.
ಹ್ಮ್
ಇವನೇ ಇವೆಲ್ಲ ನೋಡ್ಕೊಳ್ಳೋದು, ಆ ಎತ್ಗಳೆಲ್ಲ ನೋಡ್ಕೊಳ್ಳೋದು, ಎಲ್ಲರೂ ಸಪೋರ್ಟಿವ್ ಆಗಿರ್ತಾರೆ.
ಹ್ಮ್ ಓಕೆ ಓಕೆ.
ಇವನ ಹೆಸರು ಲಿಖಿತ್ ಅಂತ, ಇವನು ನಮ್ಮ ಮಾವನ್ ಮಗನೇ.
ಹ್ಮ್
ಇವನು ಎಲ್ಲ ಹಸುಗಳು ಎಲ್ಲರ ಮೇಲೆ ಎಲ್ಲರೂ ನೋಡ್ಕೊಳ್ತಾರೆ ಮೇಡಮ್. ಇವರು ನೋಡ್ತಾರೆ, ರವಿ ಅಂತ ಇವನು.
ಹ್ಮ್ ಹ್ಮ್.
ಹಾ,
ಎಲ್ಲರೂ ಸೇರಿ ನೋಡ್ಕೊಳ್ತೀರಾ?
ಎಲ್ಲರೂ ಸೇರ್ಕೊಂಡು ನೋಡ್ಕೊಳ್ತೀವಿ ನಾವೆಲ್ಲ ಮಾವನ್ ಮಕ್ಳು ಕಸಿನ್ಸು ಒಟ್ಟಿಗೆನೆ.
ಹ್ಮ್. ಓಕೆ. ಹ್ಮ್
ಮನೆಗಳು ಸಪ್ರೇಟ್ ಇರ್ಬೋದು, ಎಲ್ಲ ಸಪ್ರೇಟ್ ಡಿವೈಡ್ ಆಗಿದೀವಿ.
ಹ್ಮ್ ಹ್ಮ್.
ಆದ್ರೆ ಈ ಕೆಲಸ ಮಾಡೋ ಇದ್ರಲ್ಲಿ ಮಾತ್ರ ಒಟ್ಟಾಗಿ ಮಾಡ್ತೀವಿ.
ಎಲ್ಲ ಒಟ್ಟಾಗಿ ಕೆಲಸ ಮಾಡ್ಕೊಳ್ತೀರಾ? ಒಟ್ಟಾಗಿ ಮಾಡ್ತೀರಾ.
ಏನೇ ತರಬೇಕು ಅಂದ್ರು ಇದ್ ಮಾಡ್ಬೇಕು ಅಂದ್ರು.
ಓಕೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಇದು ನಮ್ಮನೇಲೆ ಹುಟ್ಟಿರೋದು ಕರು. ಇದು ಕೃಷ್ಣ ಊರಿಗೆ ಹುಟ್ಟಿರೋದು.
ಹ್ಮ್ ಹ್ಮ್.
ಹಳ್ಳಿ ಕೃಷ್ಣ ಇದೆಯಲ್ಲ, ಆ hori ಮಗ ಇದು.
ಓಕೆ ಓಕೆ. ಹ್ಮ್
ಇದಕ್ಕೆ ಏಜ್ ಬಂದು ವರ್ಷದ ಮೇಲೆ 5 ತಿಂಗಳಾಗಿದೆ. ಇದು ಬೆಳವಣಿಗೆ ಬಂದಿದೆ.
ಹ್ಮ್ ಹ್ಮ್
ಸ್ವಲ್ಪ ಕತ್ತಿನ ಒಂದ್ ಸ್ವಲ್ಪ ಉದ್ದ ಇರ್ಬೇಕಾಯ್ತು ಇದಕ್ಕೆ.
ಹ್ಮ್
ಆ ಉದ್ದ ಎಲ್ಲ ಇದ್ದಿದ್ರೆ ಬೀಜದೋರಿ ಮಾಡ್ಬೇಕು ಅಂತ ನಮಗೂ ಆಸೆ ಇತ್ತು.
ಹ್ಮ್
ಸ್ವಲ್ಪ ಇರೋದ್ರಿಂದ ಈಗ ಕಸಿ ಮಾಡಿಸ್ಬಿಟ್ಟಿದೀವಿ. ಕೂಟ ಹುಡುಕ್ತಾ ಇದೀವಿ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. Okay okay.
ಎಲ್ಲಾರು ಕೂಟ ಈ ವಿಡಿಯೋ ನೋಡ್ಬಿಟ್ಟು ಯಾರು ಕೂಟ ಎಲ್ಲಾರು ಇದ್ರೆ ನನ್ನ ನಂಬರ್ ಕಾಲ್ ಮಾಡಿದ್ರೆ ಎಲ್ಲಿದ್ರು ಹೋಗಿ ತಗೊಳ್ತೀವಿ.
ಹ್ಮ್.
ಕೂಟ ಹುಡ್ಗಕ್ಕೆ ಸುಮಾರು ಕಡೆ ಹುಡ್ಕಿದೀವಿ, ಇದಕ್ಕೆ ಸಿಕ್ಕಿಲ್ಲ ಎಲ್ಲೋ ಕೂಟ.
ಸಿಕ್ಕಿಲ್ಲ. ಓಕೆ.
ಜೊತೆ ಮಾಡ್ಬೇಕು ಅನ್ನೋ ಇದ್ರಲ್ಲಿ ಇಟ್ಕೊಂಡಿದ್ದೀವಿ.
ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಖಂಡಿತ ಇವರು ತಗೊಳ್ತಾರೆ. ಸೊ ನೋಡ್ತಾ ಇರ್ಬೋದು, ಮುಖಲಕ್ಷಣ ಅಂಡ್ ಕಲರ್ ಎಲ್ಲ ನೋಡ್ತಾ ಇರ್ಬೋದು. ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದಿದ್ರೆ ಖಂಡಿತ ತಿಳಿಸಿ.
ಮೇಡಮ್, ಇದು ನಮ್ಮ ಮನೆ ಹಸು ಇದು.
ಹ್ಮ್
ಇದ್ರ ತಾಯಿ ಒಂದು 6 ಕರು ಹಾಕಿತ್ತು, 6ನೇ ಕರು ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಇಟ್ಕೊಂಡು ಅದ್ರ ಅಮ್ಮನ್ ಕೊಟ್ಬಿಟ್ಟಿದ್ವಿ. ಅದಾದ್ಮೇಲೆ ಇದು ನಮ್ಮ ಮನೇಲಿ 3 ಕರು ಹಾಕಿದೆ ಇದು.
ಓಕೆ. ಹಾ.
ಈಗ ಆವಾಗಲೇ ವಿಡಿಯೋ ಮಾಡೋದ್ರಲ್ಲ ಕೃಷ್ಣನ್ ಮಗ, ಅದು 2ನೇ ಕರು.
ಹ್ಮ್ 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 ಹ್ಮ್.
ಮೊದಲನೇ ಕರು ಹೆಣ್ಗರು ಹಾಕಿತ್ತು, ಅದು ಕೊಟ್ಬಿಟ್ವಿ.
ಓಕೆ. ಹಾ.
ಎರಡನೇದು ಗಂಡುಗರು ಹಾಕಿತ್ತು.
ಹ್ಮ್
ಈಗ ಮೂರನೇದಿದೆ ಮೇಡಮ್ ಇಲ್ಲಿ.
ಹ್ಮ್ ಹ್ಮ್. ಎಷ್ಟು ತಿಂಗಳಾಗಿದೆ ಈ ಕರುಗೆ?
ಈ ಕರುಗೆ ಮೇಡಮ್ 2 ತಿಂಗಳಾಗಿದೆ.
ಹ್ಮ್.
ಅಭಿಮನ್ಯು ಅವರಿಗೆ
ಅಭಿಮಾನಿಯವರಿಗೆ. ಹಾ.
ಅಭಿಮನ್ಯು ಅವರಿಗೆ ಹುಟ್ಟಿರೋದು ಮೇಡಮ್ ಅದು.
Okay okay. So 2 months ಅಂತೆ. ತುಂಬಾ ಚೆನ್ನಾಗಿದೆ ಕರು.
ಆಯ್ತು,
ಆಕ್ಚುಲಿ ನಿಲ್ಲದೇ ಇಲ್ಲ ಅನ್ಸುತ್ತೆ, ಒಂದ್ ಕಡೆ ನಿಲ್ಲದೇ ಇಲ್ಲ ಇದು, ಆಗ್ಲೇ ಇಟ್ಕೊಳಕ್ ಹೋದ್ರೆ.
ಹೌದು ಮೇಡಮ್.
ಸೊ ತುಂಬಾ ಕ್ಯೂಟ್ ಆಗಿದೆ.
<laughs> ಸೊ ಅಭಿಮನ್ಯುಗೆ ಹುಟ್ಟಿರುವಂತಹ ಒಂದು ಕರು ಇದು. ಸೊ ನಿಮ್ಮ ಹಸು ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಹಸು ಇದು ಮನೇಲಿ ಹುಟ್ಟಿದೆ. ಮನೆ ನಮ್ ಆ ಬ್ಲಡ್ ಲೈನ್ ಇರ್ಬೇಕು ಅನ್ನೋದಕ್ಕೋಸ್ಕರ ಇದ್ ಮಾಡ್ಕೊಂಡಿದೀವಿ.
ಹ್ಮ್
ಇದ್ರ ತಾಯಿ ಜೊತೆಲಿ ಇನ್ನೊಂದಿತ್ತು ಮೇಡಮ್ ನಮ್ಮ ಹತ್ರ.
ಹ್ಮ್ ಇರ್ಲಿ ಬಿಡ.
ನಮ್ಮ ಮನೇಲೆ ಜೊತೆಗಳಾಗಿ ಹೋಯ್ತಿದ್ವು ಅವು ಎರಡು.
ಹಾ ಹಾ ಹಾ.
ಇದ್ರ ತಾಯಿ ಮತ್ತೆ ಇನ್ನೊಂದು ಹಸು ಇತ್ತು.
ಹ್ಮ್ ಹ್ಮ್
ಅವು ಕರು ಹಾಕಿದ್ರೆ ಅವೇ ಜೊತೆ ಹಾಕ್ಬಿಟ್ಟು ಅವನೇ ಮುಡುಕ್ತಾರೆ. ಇದು ಮನೆ ಹಸು ನಮ್ದು.
ಹ್ಮ್
ಇದ್ರ ತಾಯಿ ಬಂದು ಒಂದು 6 ಕರು ಹಾಕಿತ್ತು.
ಹ್ಮ್
6 ಕರು, ಇದು 6ನೇದು ಹೆಣ್ಗರು.
ಹ್ಮ್
ಇದು ಇದ್ರ ತಾಯಿ ಮತ್ತೆ ಇದ್ರ ತಾಯಿ ಜೊತೆ ಇನ್ನೊಂದು ಹಸು ಇತ್ತು.
ಹ್ಮ್
ನಮ್ಮ ಮನೇಲಿ ಅವೇ ಜೊತೆ ಆಗ್ಬಿಡ್ತಿದ್ವು. ಎರಡು ಒಟ್ಟಿ ಅಟ್ ಎ ಟೈಮಲ್ಲಿ ಕರು ಹಾಕ್ದಾಗ ಅವನೇ ಜೊತೆ ಮಾಡಿ ಅವನೇ ಜಾತ್ರೆಗೆ ಹಾಕ್ತಾ ಇದ್ವಿ.
ಹ್ಮ್ ಹ್ಮ್.
ಅದಾದ್ಮೇಲೆ ಇವಾಗ ಇದು ಇದೆ, ಇದು ಕರು ಹಾಕಿದೆ ಮೇಡಮ್.
ಹೌದಾ? ಓಕೆ.
ಒಟ್ಟು 3 ಕರು ಹಾಕಿದೆ.
ಹ್ಮ್
ಫಸ್ಟ್ ಅವಾಗಲೇ ವಿಡಿಯೋ ತೋರ್ಸೋದಲ್ಲ, ಕೃಷ್ಣ ಅವ್ರಿಗೆ ಹುಟ್ಟಿರೋದು ಅದೊಂದು ಕರು.
ಹ್ಮ್ ಹ್ಮ್ ಹ್ಮ್.
ಇವಾಗ ಇನ್ನೊಂದು ಇದ್ರದ್ದು ಅಭಿಮನ್ಯು ಹುಟ್ಟಿರೋ ಕರು ಇದು ಮೇಡಮ್.
ಓಕೆ. ಹ್ಮ್. ಸೊ ಬ್ಲಡ್ ಲೈನ್ ಉಳಿಸ್ಕೊಂಡ್ ಬಂದಿದ್ದೀರಾ?
ಆ ಬ್ಲಡ್ ಲೈನು ಇರ್ಲಿ ಅನ್ನೋದಕ್ಕೋಸ್ಕರ ಉಳಿಸ್ಕೊಂಡ್ ಬಂದಿದ್ದೀವಿ ಮೇಡಮ್.
ಓಕೆ. ಹ್ಮ್
ನಮ್ಮ ಮನೇಲಿ ಓರಿ ಇಲ್ಲ ಅಂದ್ರೂ ಹಸುನಾರು ಇದ್ದೇ ಇರುತ್ತೆ. ವರ್ಷ ಪೂರ್ತಿ hallikar ಇದ್ದೇ ಇರುತ್ತೆ.
ಹ್ಮ್.
ಒಂದೊಂದ್ ಜೊತೆ ಒಂದೊಂದ್ಸರಿ ಓರಿ ಇರ್ತವೆ, ಇಲ್ಲ ಅನ್ನೋ ಟೈಮ್ಗಾದ್ರೂ ಒಂದ್ ಜೊತೆ ಹಸು ಇಲ್ಲ ಒಂದ್ ಸಿಂಗಲ್ ಹಸುನಾರು ಇದ್ದೇ ಇರುತ್ತೆ ಮೇಡಮ್, ಯಾವಾಗ್ಲೂ ಇದ್ದೇ ಇರುತ್ತೆ.
ಇದೇ ಇರುತ್ತೆ. ಓಕೆ, ಇದೇ ಇರುತ್ತೆ. ಓಕೆ.
ಇದಕ್ಕೆ ಬಂದು ಈಗ ಒಂದು 10 ವರ್ಷ ಏಜ್ ಆಗಿದೆ.
ಹ್ಮ್ ಹ್ಮ್
10 ವರ್ಷ ಏಜ್ ಆಗಿದೆ. ಮೂರನೇ ಕರು. ಸ್ವಲ್ಪ ಸ್ಟಾರ್ಟಿಂಗ್ ಕರು ಹಾಕೋದು ಲೇಟ್ ಆಗಿತ್ತು ಇದು.
ಹ್ಮ್. ಓಕೆ. ಹ್ಮ್. ಹಾ ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಪರಿಚಯ ಮಾಡ್ಕೊಡಿ ಮೊದಲು ನಮ್ಮ ವೀಕ್ಷಕರಿಗೆ.
ನಾವು ಈ ಎರಗನಹಳ್ಳಿ ಕರೇಗೌಡ್ರ ಮಗ ಮತ್ತು ಎಕ್ಸ್ ಚೇರ್ಮನ್ನು ಅವರು, ನಮ್ಮ ಅಣ್ಣ ಅವರು.
ಹ್ಮ್ ಹ್ಮ್ ಹ್ಮ್.
ನಾವು 5 ಜನ ಅಣ್ಣ ತಮ್ಮದಿರು, ಅದರಲ್ಲೊಬ್ಬರು ತೀರ್ಕೊಂಡಿದ್ರು.
ಹಾ ಹಾ
ನಾವು ಯಾವಾಗಲೂ ಹಳ್ಳಿ ಕಾರ್ಕರನ ತಂದು ಮತ್ತು ಈ ಒಡ ಹುಟ್ಟಿದವ್ರಿಗೆ ಕೊಟ್ಟಿದ್ದೆವು.
ಹಾ.
ಇವರು ರಾಜ್ಕುಮಾರು, ಅಂಬರೀಷು ಇವರೆಲ್ಲ ಈ ಲಲಿತಾ ಮಾಲ್ ರೋಡಲ್ಲಿ ಫಿಲಮ್ ತೆಗೆದ್ರು ಒಂದು 2 ವಾರ.
ಹ್ಮ್ ಹ್ಮ್. ಓಕೆ. ಹಾ.
ಆವಾಗ ಈ ಸುತ್ತ ಹಳ್ಳಿಲಿ ಯಾರ ಹತ್ರ ಒಳ್ಳೆ ಜೋಡಿ ಎತ್ತದೆ ಅಂತೇಳಿ ಒಬ್ಬರು ಇಲ್ಲಿ ಇವರು ಹೊನ್ನಳ್ಳಿ ಕೃಷ್ಣ ಅಂತಿದ್ರು.
ಹ್ಮ್. ಹಾ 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 ಹಾ
ಅವರು ನಮ್ಮ ಮನೆಗೆ ಬಂದು ಹಿಂಗಿಂಗೆ ರಾಜ್ಕುಮಾರ್ ಅವರು ಮತ್ತು ಅಂಬರೀಷ್ ಅವರು ಫಿಲಮ್ ತೆಗಿತಾರೆ ಇಲ್ಲಿ ಲಲಿತಾ ಮಾಲ್ ಹತ್ರ, ನಿಮ್ಮ ಜೋಡಿ ಎತ್ತು ಬೇಕು ಅಂತ ಕೇಳ್ಕೊಳ್ತೀನಿ ಅಂತ ಅಂದರು.
ಹಾ. ಹ್ಮ್ ಹ್ಮ್. ಹಾ.
ಆಯಿತು ಅಂದ್ಬಿಟ್ಟು ಒಂದು 2 ವಾರ ಕಳಿಸ್ಕೊಟ್ಟಿದ್ದು.
ಹೌದಾ? ಓಕೆ. ಸೊ ಆ ಒಂದು ಒಡಹುಟ್ಟಿದವರು Film ನಲ್ಲಿ ನಿಮ್ಮ ಎತ್ತುಗಳು ಕೂಡ ಕೊಟ್ಟಿದ್ರಿ.
ಅವ್ರಿಗೆ ಫಿಲಮ್ ನಮ್ಮದು ಕೊಟ್ಟಿದ್ದು ಅವ್ರಿಗೆ.
ಓಕೆ. ಹಾ. ಓಕೆ.
ಆವಾಗ ಅವರೇ, ನಾವೇನು ಕೇಳಿರಲಿಲ್ಲ, ಆ ಕಾಲದಲ್ಲೇ ರಾಜ್ಕುಮಾರ್ ಅವರು ಒಂದು ಕಿರು ಕಾಣಿಕೆ ಅಂತ 6,000 ರೂಪಾಯಿನ ಕೊಟ್ಟಿದ್ರು ನಮಗೆ.
ಹ್ಮ್ ಹ್ಮ್. ಹಾ. ಹ್ಮ್. ಓಕೆ. ಹಾ, ತುಂಬಾ ಖುಷಿ ಆಗಿರುತ್ತೆ ನಿಮ್ಗೆ ಫಿಲಮ್ ಅಲ್ಲಿ ನಿಮ್ಮ ಎತ್ತುಗಳನ್ನ ನೋಡಿ. ಓಕೆ. ಹಾ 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 ಹಾ.
ಅವರು ಮತ್ತು ಅಂಬರೀಷ್ ಅವರು ನಮ್ಮ ಎತ್ತಿನ ಗಾಡಿ ಓಡಿಸೋದು.
ಸೊ ಅವಾಗೆಲ್ಲ ನೀವು ಕೊಳ್ಬೇಕಾದ್ರೆ ನಡ್ಸ್ಕೊಂಡೇ ಬರ್ಬೇಕಿತ್ತು ಅಂತ ಅನ್ಸುತ್ತಲ್ಲ?
ಆವಾಗ ಎತ್ತಿನ ಗಾಡೀಲಿ ನಾನೇ ಸಣ್ಣವನಿರುವಾಗ ನಮ್ಮ ಅಣ್ಣ ಅವ್ರ ಗಾಡಿ ಹೊಡ್ಕೋಗೋರು, ನಾ ಗಾಡಿ ಮೇಲೆ ಕುಂತ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್.
ನನ್ನ ನಡೆಸ್ತಿರ್ಲಿಲ್ಲ.
ಹ್ಮ್ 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 ಓಕೆ.
ಹಂಗೆಲ್ಲ ಹೋಗಿ ನಾವು ಸಣ್ಣದ್ರಿಂದಲೂ ನಾವು ಜಾತ್ರೆ ಮಾಡ್ಕೊಂಡು ಬಂದಿರೋದು.
ಹಾ, ಓಕೆ ಸರ್, ನೀವು ಚೇರ್ಮನ್ ಆಗಿದ್ರಿ ಅಂತ ಹೇಳಿದ್ರಿ, ಎಲ್ಲಿ ಸರ್?
ಹೌದು, ನನಗೆ 7 ವಿಲೇಜ್ ಸೇರಿತ್ತು ಅನ್ನಿ.
ಹಾ ಹಾ ಹಾ.
ಇದು ಯರಗನಹಳ್ಳಿ ಅಂತ ನಮ್ಮದು, ಮತ್ತು ಯರಗನಹಳ್ಳಿ, ಅಂಚ, ಗಳಗರುಂಡಿ, ಸಾತ್ಕಳ್ಳಿ, ಆಲ್ನಹಳ್ಳಿ, ನಾಡನಹಳ್ಳಿ, ನಮ್ಮೂರು ಇಷ್ಟು ವಿಲೇಜಿಗೆ ನಾನು ಚೇರ್ಮನ್ ಆಗಿದ್ದೆ.
ಓಕೆ. ಹಾ. ಹ್ಮ್ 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 ಹ್ಮ್. ಚೇರ್ಮನ್ ಆಗಿದ್ರಿ ಯಾವ ವರ್ಷದಲ್ಲಿ ಸರ್?
ಭಾಳ ನನಗೆ ಸಣ್ಣ ವಯಸ್ಸು ಅನ್ನಿ.
ಹಾ ಹಾ ಹಾ.
ನಾನೇ ಸುಮಾರು ನಮ್ಮ ಮೈಸೂರು ತಾಲೂಕಿನಲ್ಲಿ ಯಾರು ಚೇರ್ಮನ್ ಆಗಿ ಬಂದಿದ್ದರು ಅವ್ರಿಗೆಲ್ಲರಿಗಿಂತಲೂ ನಾನು ಭಾಳ ಚಿಕ್ಕ ವಯಸ್ಸಲ್ಲಿ ಚೇರ್ಮನ್ ಆಗಿದ್ದೆ.
ಹ್ಮ್. ಹೌದಾ?
ನಾನು ಆವಾಗ ಮದುವೆನೂ ಆಗಿರಲಿಲ್ಲ.
ಹಾ ಹಾ ಹಾ.
78 ಅನ್ನಿ, 78ರಲ್ಲಿ ನಾನು ಚೇರ್ಮನು.
ಓಕೆ ಓಕೆ. ಹಾ. ಹ್ಮ್.
ತಾಲೂಕಾ ಬೋರ್ಡ್ ಆಗಿ ಗೆದ್ದು ಸಿದ್ದರಾಮಯ್ಯನವ್ರು ಬಂದರು
ಹಾ ಹಾ ಹಾ. ಓಕೆ. ಹಾ ಹಾ.
ಅವರು. ಆಗ ಇಬ್ಬರು ನಾವು ಜೋಡಿಯಾದ,
ಹ್ಮ್ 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 ಹ್ಮ್
ಸಿದ್ದರಾಮಯ್ಯನವರು ನಾನು. ಅಲ್ಲಿಂದಲೂ ಅವರ ನಮ್ಮ ಸ್ನೇಹ ಬೆಳ್ಕ ಬಂತು.
ಹ್ಮ್.
ಈಗಲೂ ಕೂಡ ಚೆನ್ನಾಗಿದೆ.
ಕ್ವಶನ್ ಹೇಳಿ
ಒಳ ಚರಂಡಿ ನೀರು ಸರಬರಾಜು ಇದಕ್ಕೆ ಬೆಂಗಳೂರು ಇದಕ್ಕೆ ನನ್ನನ್ನು ಡೈರೆಕ್ಟ್ ಮಾಡಿದರು.
ಹ್ಮ್ ಹ್ಮ್. ಓಕೆ ಓಕೆ. ಹಾ ಹಾ ಹಾ. ಸೊ ಇಷ್ಟೆಲ್ಲ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಬಂದಿದ್ದೀರಾ.
ಬಂದು ಇಲ್ಲಿವರೆಗೆ ಈ ಲೆವೆಲ್ ಹಿಂಗೆ ಬಂದಿದ್ದೀವಿ.
ಓಕೆ.
ಮುಂದೆ ಏನು ಅಂತ ಹೇಳಕ್ಕಾಗಲ್ಲ.
ಸೊ ದೇವ್ರು ಇನ್ನೂ ಹೆಚ್ಚಿನ ಒಂದು ಎಲ್ಲ ಸೌಭಾಗ್ಯಗಳನ್ನು ಕೊಡ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ.
ಅದೆಲ್ಲ ನಿಮ್ಮಂಥವ್ರ ಆಶೀರ್ವಾದ ಅಷ್ಟೇ.
ಹಾ, ಓಕೆ.
ಮೇಡಮ್. ಈ ಕರು ಬಂದ್ಬಿಟ್ಟು ಅಭಿಮನ್ಯು ಹುಟ್ಟಿರೋದು.
ಹ್ಮ್ ಹ್ಮ್ ಹ್ಮ್.
ಇದ್ರ ತಂದೆ ತೀರ್ಕೊಬಿಡ್ತು, ನಿಯರ್ ಆಯ್ತನ ತೀರೋಗಿ ಅದು.
ಹೌದು. ಹ್ಮ್
ಅದು ಕುಟ್ರ ಕರು ಚೆನ್ನಾಗಿ ಹುಟ್ಟಿದೆ ಮೇಡಮ್. 2 ತಿಂಗಳು ಈಗ.
ಹ್ಮ್
ಒಳ್ಳೆ ಉದ್ದಪ್ಪನ ಸುಳಿ ಆಗಲಿ ಮುಖ ಆಗಲಿ ಡ್ರಾಪ್ ಆಗಲಿ ಎರಡು ರೇಕಿದೆ, ಸಣ್ಣ ಬುಂಡೆ, ಕತ್ತು ಕೊಳ್ಳೆಲ್ಲ ಚೆನ್ನಾಗಿ ಹುಟ್ಟಿದೆ ಮೇಡಮ್.
ಹ್ಮ್ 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 ಹ್ಮ್.
ನೋಡೋದ ಮುಂದಿನ ದಿನಗಳಲ್ಲಿ
ಓಕೆ.
ಬೀಜದೋರಿ ಆದರೆ ಬೀಜದೋರಿ ಮಾಡ್ತೀವಿ.
ಹಾ,
ಬೀಜದೋರಿ ಮಾಡೋಕ್ಕಾಗಲಿಲ್ಲ ಅಂದ್ರಂತೂ ಒಳ್ಳೆ ಕೂಟದ ಎತ್ತಂತೂ ಆಗುತ್ತೆ, ದೊಡ್ಡ ಎತ್ತಾಗ ಆಯ್ತದೆ ಮೇಡಮ್.
ದೊಡ್ಡ ಎತ್ತಾಗುತ್ತೆ ಅಂತ ಹೇಳ್ತೀರಾ?
ಹಾಂ ಹಾಂ ಮೇಡಮ್.
ಓಕೆ, ಸೊ ತುಂಬಾ ಚೆನ್ನಾಗಿ ಹುಟ್ಟಿದೆ ಅಂತ ಹೇಳ್ತೀರಾ?
ಹಾಂ, ಚೆನ್ನಾಗಿ ಹುಟ್ಟಿದೆ ಮೇಡಮ್. ಸುಳಿ ಗಿಳಿ ಯಾವುದ್ರಲ್ಲಿ ಏನೂ ತಪ್ಪಿಲ್ಲ, ಮುಖದ ಲಕ್ಷಣನೂ ಅಷ್ಟೇ, ಎಲ್ಲ ಚೆನ್ನಾಗಿದೆ ಮೇಡಮ್.
ಹ್ಮ್ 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 ಹ್ಮ್. ಚೆನ್ನಾಗಿದೆ.
ಹೌದು,
ಓಕೆ, ಸೊ 2 ತಿಂಗಳಂತೆ ಈಗ ಈ ಕರುಗೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಇದನ್ನ ಸ್ಟಡ್ ಬುಲ್ ಮಾಡಿ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡುವಂತ ಏನಾದ್ರು ಇಂಟೆನ್ಷನ್ ಇದೆಯಾ?
ನೋಡೋದ ಮೇಡಮ್. ಇವತ್ತು ಇದು ಲಕ್ಷಣ ಇದೆ, ಬೀಜದೋರಿ ಆಗೋ ಲಕ್ಷಣ ಇದೆ.
ಹ್ಮ್ ಹ್ಮ್ ಹ್ಮ್.
ಮುಂದಿನ ದಿನಗಳಲ್ಲಿ ನೋಡೋದ. ಹಂಗೇನಾದ್ರೂ ಆದ್ರೆ ನಮ್ಮ ಡಿ ಬಾಸ್ ಅವ್ರ ಕೈಲೇನೆ ಇದಕ್ಕೆ ನಾಮಕರಣ ಮಾಡಿಸ್ತೀನಿ ಮೇಡಮ್. ಏನಾದ್ರು ಹೆಸರನ್ನ ಇಡಿಸಿ ಫೀಲ್ಡ್ ಬಿಡೋದ ಅಂತ ಇದೀವಿ.
ಹೌದಾ? ಹಾ ಹಾ ಹಾ
ನೋಡೋದ, ಇದು ಬೀಜದೋರಿ ಮಾಡಿದ್ರು ಅಷ್ಟೇ, ಇಲ್ಲ ಅಂದ್ರೂ ಅಷ್ಟೇ, ಅವ್ರ ಕೈಲೇ ಇದಕ್ಕೊಂದು ನೇಮ್ ಇಡ್ಸೋದ ಅನ್ನೋದೊಂದಿದೆ ಮೇಡಮ್.
ಹಾ. ಹೌದಾ?
ಹಾ ಹೌದು ಮೇಡಮ್.
ಓಕೆ, ಸೊ ಅಷ್ಟು ಪ್ರೀತಿ ಇದೆ ಇದ್ರ ಮೇಲೆ. ಓಕೆ.
ಇದೇ ಅಂತಲ್ಲ, ನಮ್ಮ ಮನೇಲಿ ಯಾವುದೇ ಕರುಗಳು ಹುಟ್ಟಿದ್ರು hallikar ಕರುಗಳ ಮೇಲೆ ಒಂದ್ ಸ್ವಲ್ಪ ಸ್ಪೆಷಲ್ ಪ್ರೀತಿ.
ಹಾ.
ಬೇರೆ HF ಮೇಲೆ ಅಷ್ಟು ಪ್ರೀತಿ ಬರಲ್ಲ ನಮ್ಗೆ.
ಓಕೆ ಓಕೆ. ಹಾ ಹಾ ಹಾ.
ಹಾ, ಇದ್ರ ಮೇಲೆ ಸ್ವಲ್ಪ ಸ್ಪೆಷಲ್.
ಪ್ರೀತಿ. ಓಕೆ.
ಹಾ ಹೌದು ಮೇಡಮ್.
ಹಾ. ಸೊ ಈಗ ಇದಕ್ಕೆ ನೆಕ್ಸ್ಟ್ ಡಿ ಬಾಸ್ ಅವ್ರ ಕೈಲೇ ಒಂದು ಹೆಸರನ್ನ ಇಡಿಸ್ತಾರಂತೆ.
ಹಾ
ನೋಡೋಣ ನೆಕ್ಸ್ಟ್ ಏನ್ ಹೆಸರು ಆಗ ಇಡ್ತಾರೆ ಇದಕ್ಕೆ ಅಂತ ಅನ್ಬಿಟ್ಟು.
ಸೊ ತುಂಬಾ ಕ್ಯೂಟ್ ಆಗಿದೆ.
ಹೌದು ಮೇಡಮ್. ಅಂದ್ರೆ ಇದ್ರ ತಾಯಿಯಲ್ಲೇನು ನಾವು ಕರಿಯಕ್ ಹೋಗಲ್ಲ, ಕಂಪ್ಲೀಟ್ ಕರುಗೆ ಬಿಟ್ಬಿಡ್ತೀವಿ.
ಹಾ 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 ಹಾ.
ನಮ್ಮ ಮನೇಲಿ ಯಾವ್ದು ಅಷ್ಟೇ ನಾಟಿ ಹಸು ಅಲ್ಲೇನು ನಾವು ಕರಿಯಕ್ ಹೋಗಲ್ಲ, ಎಲ್ಲ ಕರುಗೆ ಬಿಟ್ಬಿಡ್ತೀವಿ.
ಹ್ಮ್. ಹೌದಾ? ಓಕೆ.
ಹಂಗಾಗಿ ಚೆನ್ನಾಗಿ ಬರುತ್ತೆ ಮೇಡಮ್. ಇನ್ನೂ 2 ತಿಂಗಳು ಕಂಪ್ಲೀಟ್ ಆಗಿಲ್ಲ ಇದಕ್ಕೆ, ಚೆನ್ನಾಗಿದೆ ಫುಲ್ ಆಕ್ಟಿವ್ ಆಗಿ.
ಹ್ಮ್. ಹೌದೌದು. ಹ್ಮ್
ಇಷ್ಟೊತ್ತಿಗೆಲ್ಲ ಮೊಕ್ರಂಬ ಹಾಕ್ಬೇಕಾಯ್ತು, ಇದನ್ನ ಕಂಟ್ರೋಲ್ ಮಾಡಕ್ ಆಗದೆ.
ಹ್ಮ್
ಅಂದ್ರೆ ಮುಖ ಸ್ವಲ್ಪ ಶಾರ್ಟ್ ಆಗೋಗುತ್ತೆ, ಆಮೇಲೆ ಮಾರ್ಕ್ ಉಳ್ಕೊಬಿಡುತ್ತೆ ಅನ್ನೋದಕ್ಕೋಸ್ಕರ ರಿಸ್ಕ್ ಆದ್ರೂ ಮೊಕ್ರಂಬ ಏನು ಹಾಕಿಲ್ಲ ನಾವು.
ಹ್ಮ್ ಹ್ಮ್. ಹಾಕಿಲ್ಲ. ಓಕೆ ಓಕೆ.
ಇದು ಹಾಕೋದ್ರೆ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು, ಬಟ್ ಅಂದ್ರೆ ಮುಖ ಸ್ವಲ್ಪ ಶಾರ್ಟ್ ಆಗೋಗುತ್ತೆ, ಆಮೇಲೆ ಇಲ್ಲಿ ಮಾರ್ಕ್ ಉಳ್ಕೊಬಿಡುತ್ತೆ.
ಹಾ ಹಾ ಹಾ. ಹೌದೌದೌದು.
ಮಾರ್ಕ್ ಏನು ಹೋಗುತ್ತೆ, ಬಟ್ ಮುಖ ಶಾರ್ಟ್ ಆಗ್ಬಿಡುತ್ತೆ ಅನ್ನೋದು ಉದ್ದೇಶಕ್ಕೆ ಇನ್ನ ನಾವು ಇದು ಮಾಡಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಮುಗ್ದಾರ ಹಾಕಿಲ್ಲ.
ಮೊಕ್ರಂಬ ಬರುತ್ತೆ ಮೇಡಮ್ ಇದು ಅದಕ್ಕೆ.
ಓಕೆ ಓಕೆ ಓಕೆ. ಅದು ಹಾ
ನಮ್ ಕಡೆ ಮೊಕ್ರಂಬ ಅಂತೀವಿ, ಒಂದೊಂದ್ ಕಡೆ ಒಂದೊಂದು ಹೇಳ್ತಾರೆ.
ಹಾ ಹಾ ಹಾ. ಸೊ ಇನ್ನೂ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಇನ್ನ ಹಾಕಿಲ್ಲ ಮೇಡಮ್, ಸ್ವಲ್ಪ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಬರ್ತಾ ಇದೆ ಹಂಗೆ ಬರ್ಲಿ ಅಂತ ಅಂದ್ಬಿಟ್ಟು.
ಓಕೆ ಓಕೆ. ಹ್ಮ್. ಸೊ ನೋಡಿದ್ರಲ್ಲ ರಾಕೇಶ್ ಅವರ ಮನೇಲಿರುವಂತಹ ಹೋರಿಗಳಾಗಿರ್ಬೋದು, ಹಸು ಆಗಿರ್ಬೋದು, ಕರು ಆಗಿರ್ಬೋದು, ಸೊ ಎಲ್ಲವನ್ನು ನೋಡಿ ನಿಮ್ಗೆ ತುಂಬಾ ಖುಷಿ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ರಾಕೇಶ್ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. Thank you so much Rakesh ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ನಮ್ಮ ವೀಕ್ಷಕರೊಟ್ಟಿಗೆ ತುಂಬಾ ಮಾಹಿತಿಯನ್ನ ಶೇರ್ ಮಾಡಿದ್ರಿ.
Thank you madam.
ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರಿಲಿ. ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ಹಳ್ಳಿಕಾರನ್ನ ಸಾಕುವಂತಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you madam.
ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.